ಈಗ ಅಲ್ಲಿಂದ ಮತ್ತೆ ಊರ್ ಕಡೆ ಎಮ್ ಟಿ ಹೋಗಿ ಶುಂಠಿ ಲೋಡ್ ಮಾಡಿ ವಾಪಸ್ ಮತ್ತೆ ಗುಜರಾತ್.
ಗೌರ್ಮೆಂಟ್ ಕೆಲಸನೇ ಆಗ್ಬೇಕು ಅಂದ್ರೆ ದು- ದುಡಿಯಕ್ಕೆ ನಾವು ಈ ಕಡೆಯಿಂದ ಹೋಗ್ತೀವಿ ಅನ್ಕೊಳ್ಳಿ ಈ ಕಡೆ ಹೋಗಿ ನಮ್ ಲೆಕ್ಕ ಬರಲ್ಲ ನಮ್ಮ ಖರ್ಚು ನಮ್ಮ ಹತ್ರ ಒಂದು ಐವತ್ತು ಸಾವಿರ ಮಡಿಕೊಂಡು ಹೋಗಿರ್ತೀವಿ.
ಹ್ಞೂ ಹಾಂ ಹಾಂ
ಒಂದಕ್ಕೆ ನಾಲ್ಕು ಲಕ್ಷಕ್ಕಿದೆ, ನಾಲ್ಕೂವರೆಗಿದೆ, ಐದು ಲಕ್ಷ ರೂಪಾಯಿಗಿದೆ ಇನ್ನು.
ಹ್ಞೂ
ಲೈನಲ್ಲಿ ಬರ್ತಾ ಇರ್ತೀವಿ, ಯಾವನ ಪೊಲೀಸ್ ಅಡ್ಡ ಆಗ್ತಾನೆ, ಅವ್ನು ನಾಲ್ಕು ಸಾವಿರ ಕೇಳಿದ್ರು ಕೊಡ್ಬೇಕು, ಐದು ಸಾವಿರ ಕೇಳಿದ್ರು ಕೊಡ್ಬೇಕು
ಆದ್ರೆ ನಾವು ಟೈಮಿಂಗ್ ಅಂದ್ರೆ ನಮ್ಮ ಟೈಮಲ್ಲಿ ನಾವು ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಮೂವತ್ತಾರು ಗಂಟೆ ಮೂವತ್ತೇಳು ಗಂಟೆಗೆ ರೀಚ್ ಮಾಡ್ತಾ ಇರ್ತೀವಿ.
ಮೊದಲು ರೀತಿಯೇ ಏನಲ್ಲ ಇವಾಗೆಲ್ಲ, ಎಲ್ಲ ಮರಿ ಮೋಸ ಆದಾಗ ಅಲ್ಲಿ ಒಂದ್ ಈಗ ನಾವ್ ಹೇಳ್ತೀವಲ್ಲ, ಯಾರೋ ಒಂದ್ ದೊಡ್ಡ ಪಾರ್ಟಿ ಅವ್ರು ಅವಾಗ ನಡ್ಸ್ಕೊಂಬಂದಿರ್ತಾವ್ರು ಹಳೆ ನಾವೇನ್ ಮಾಡಿದ್ರು ಮೇಲಾಸ್ಬಿಡ್ತೀವಲ್ಲ.
ಮಾಡಲ್ವಾ ನಿಮಗೆ?
ಫ್ರೆಂಡ್ಸ್, ಇದು Ashok Leyland B S four sixteen eighteen. ಇದರ ಇಂಜಿನ್ ಸ್ಪೆಸಿಫಿಕೇಶನ್ ಬಂದು ಇದಕ್ಕೆ two thousand nine hundred fifty three C C six cylinder engine one eighty H P power three sixty newton metre torque ಇದೆ. ಹಾಗೆ ಇದರ ಟೋಟಲ್ ಗ್ರಾಸ್ ವೆಹಿಕಲ್ ವೇಟ್ ಬಂದು sixteen thousand five hundred K G ಬರುತ್ತೆ. ಮತ್ತು ಇದರ ಓನರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರನೇ ಇನ್ಫಾರ್ಮೇಷನ್ ಕೇಳುವ.
So guys, let start the vlog guys.
ಮಾತಾಡ್ರಿ.
By, ನಿಮ್ಮ ಹೆಸರು ಏನಂತಂದ್ರೆ?
ಕುಮಾರ್ ಅಂತ.
ನಿಮ್ಮ ಹೆಸರು ಏನಂತಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟರಾಜು ಅಂತ.
ಸ್ವಾಮಿ.
ಎಲ್ಲ ಡ್ರೈವರ್ಸೇನಾ?
ಎಲ್ಲ
ಎಲ್ಲ
ಎಲ್ಲ ಡ್ರೈವರ್
ಡ್ರೈವರ್ಸ್
ಡ್ರೈವರ್ಸ್
ಹಾಂ ಯಾರು ಕಂಡಕ್ಟರ್ ಇಲ್ಲ
ಇಲ್ಲ
ಎಲ್ಲ double drivers
ಇಲ್ಲ owner cum driver
owner cum drivers ಎಲ್ಲ ಸ್ವಂತ.
ಹ್ಮ್
ಹಾಂ ಹಾಂ ಯಾವ್ಯಾವ ಥರ ಗಾಡಿ ಮಾಡಿದ್ದೀರಾ?
ಎಲ್ಲ ಇವರು ಓನರ್ ಕಮ್ ಡ್ರೈವರ್ಸ್, ನಾವು ಡ್ರೈವರ್. ನಾವು
ನಾವು ಲೈಲ್ಯಾಂಡು
ಯಾರು ಈಚರು
ಈ
ಐಚರು.
ಹಾಂ ಮತ್ತು ಬೇರೆ ಮಾಡಿಲ್ಲ?
ಅದು ಬಿಟ್ಟರೆ ಬೇರೆ ಇನ್ಯಾವುದಿಲ್ಲ
ಬೇರೆ ಏನು ಮಾಡಿಲ್ಲ.
ಹಾಂ ಇದು ಕೇರಳ ಬಾಡಿ ಕ್ಯಾಬಿನಾ?
ಹಾಂ ತಮಿಳ್ನಾಡು
ಆಯ್ತು, ತಮಿಳ್ನಾಡು ನಾಮಕಲ್ ಬಾಡಿ ಕ್ಯಾಬಿನ್.
ಹಾಂ ಕೇರಳ ಥರ ಇದೆಯಲ್ಲ ಗಾಡಿ?
ಹಾಂ ಕೇರಳದೇ ನಾಮಕಲ್ ಬಾಡಿ ಕ್ಯಾಬಿನ್, ಪೇಂಟಿಂಗ್ ಎಲ್ಲ ನಾಮಕಲ್ಲು ತಮಿಳ್ನಾಡ್ದು.
ನಮ್ಕಲ್ಲು ಹಾಂ ಗಾಡಿ ನೋಡಲಿಕ್ಕೆ ಕೇರಳ ಥರನೇ ಇದೆ.
ಹಾಂ
ಹಾಂ ಕೇರಳದ ಈ ಥರ ಇದು.
ಹಾಂ
ಹಾಂ
ಆಮೇಲೆ ನಾವು ಇಲ್ಲಿ ಊರು ಬಿಟ್ಟು ಕರೆಕ್ಟಾಗಿ ಇವತ್ತಿಗೆ ಎಂಟು ದಿವಸ ಆಗಿದೆ.
ಎಲ್ಲ ಹತ್ತು ದಿನ ಆಯ್ತು
ಇವತ್ತಿಗೆ ಹಾಂ, ಎಲ್ಲಿಂದ ಬಂದಿರೋದು?
ಎಂಟರಿಂದ ಹತ್ತು ದಿವಸ ಆಗಿದೆ. ಗುಜರಾತಿಂದ ಆ, ಅಹಮದಾಬಾದು.
ಗುಜರಾತಿಂದ.
ಅಹಮದಾಬಾದಿಂದ ಪಾರ್ಸಲ್ ಲೋಡ್ ಮಾಡಿ ಇಟ್ಟು ಬಂದಿದ್ದೀವಿ ಇನ್ನು ಖಾಲಿ ಆಗೋದು ನಾಳೆ ಕೇರಳ ಕಣ್ಣೂರು ಕ್ಯಾಲಿಕೆಟ್.
ಹ್ಞೂ ಹಾಂ ಎಲ್ಲಿಗೆ? ಅಲ್ಲಿಂದ ಏನು ಲೋಡ್ ಮಾಡ್ತೀರಾ?
ಅಲ್ಲಿಂದ ವಾಪಸ್ಸು ಲೋಡ್ ಇದ್ರೆ ಲೋಡ್ ಮಾಡ್ಕೊ ಹೋಯ್ತೀವಿ ಇಲ್ಲಾಂದ್ರೆ ಎಮ್ ಟಿ ಹೋಯ್ತೀವಿ. ಊರು ಕರ್ನಾಟಕ ಹಾಸನ್ಗೆ ಹಾಸನ್ ನಮ್ಮೂರು, ಸ್ವಂತ ಊರು ಹಾಸನ್.
ಹಾಸನ್ಗೆ. ಲಾಸ್ ಆಗಲ್ವಾ?
ಲಾಸ್ ಆಗುತ್ತೆ, ಏನು ಮಾಡಂಗಿಲ್ಲ. ಲೋಡ್ ಇದ್ರೆ ಪರವಾಗಿಲ್ಲ ಲೋಡ್ ಇಲ್ಲ ಅಂತಂದ್ರೆ ವೆಹಿಕಲಲ್ಲಿ ಏನು ಬಾಕಿ ಆಗಲ್ಲ ಲಾರಿಗಳಲ್ಲಿ.
ಹಾಂ ಹಾಂ
ಏನು ಸುಮ್ಮನೆ ಏನೋ ಒಟ್ಟಿಗೆ ಗಾಡಿ ಇಟ್ಟಿದೀವಲ್ಲ ಅಂತ ಅತ್ಲ ಇತ್ಲೆ ಓಡ್ಸಾಡ್ಕೊಂಡು ಇದು ಮಾಡ್ಕೊ ಹೋಯ್ತಾ ಇದ್ವಿ.
ಹಾಂ
ಈಗ ಅಲ್ಲಿಂದ ಮತ್ತೆ ಊರ್ ಕಡೆ ಎಮ್ ಟಿ ಹೋಗಿ ಶುಂಠಿ ಲೋಡ್ ಮಾಡಿ ವಾಪಸ್ ಮತ್ತೆ ಗುಜರಾತ್ ಹ್ಮ್.
ಗುಜರಾತು ಮತ್ತು ಬೇರೆ ಕಡೆ ಹೋಗಲ್ಲ?
ಬೇರೆ ಕಡೆ ನಿಲ್ಲಿಲ್ಲ. ಗುಜರಾತ್ ಟು ಕೇರಳ ಕೇರಳ ಟು ಹಾಸನ.
ಹಾಂ ಅಂದರೆ ಸೌತಿಗೆ ಬರೋದು ಲಾಸ್ಟಿಗೆ ಹಾಂ
ಅಷ್ಟೇ ಹಾಂ ಸೌತಿಗೆ ಲಾಸ್ಟ್ ಸೌತೆ ಬರೋದು
ಹಾ ಲಾಸ್ಟ್ ಸೌತೆ
ಹಾಂ ಬೇರೆ ಕಡೆ ಇಲ್ಲ.
ಕೇರಳ ಬಿಟ್ರೆ ಬೇರೆ ಕಡೆ ಇನ್ನೆಲ್ಲೂ ಹೋಗಲ್ಲ ಎಲ್ಲೂ ಹೋಗಲ್ಲ.
ಹಾಂ ಇದೆಲ್ಲ ನೀವೇ ಮಾಡಿಸಿದ್ದಾ?
ಹಾಂ ಇದೆಲ್ಲ ನಾವೇ ನಮ್ಮ ಕಲ್ಲಲ್ಲೇ ಎಲ್ಲ ಬಾಡಿ ಕ್ಯಾಬಿನಲ್ಲೇ ರೆಡಿ ಆಗಿದೆ.
ಹಾಂ ಎಲ್ಲ ನೀವೇ ಹೇಳಬೇಕಾಗತ್ತೆ ಯಾವ್ಯಾವ ಥರ ಬೇಕಂತ.
ಹ್ಮ್ ನಾವು ಯಾ- ಈ- ಈ ರೀತಿ ಮಾಡು ಅಂತಂದ್ರೆ ಈ ರೀತಿ ಮಾಡ್ತಾರೆ.
ಮಾಡ್ಕೊಡ್ತಾರೆ.
ಈ ರೀತಿ ಅಂದರೆ ಒಳಗಡೆ ಡಿಸೈನ್ಸ್ ಎಲ್ಲ ನೀವು ಹೇಳಬೇಕಾಗತ್ತೆ ಹಾಂ ಅಂದರೆ ನಿಮಗೆ ಫೋಟೋ ಕಾಣಿಸ್ತಾರಾ?
ಹಾಂ ನಾವು ಹೇಳ್ಬೇಕು. ಹ್ಞೂ ಹ್ಞೂ ಫೋಟೋ ತೋರಿಸ್ತಾರೆ, ಈ ಥರ ಬೇಕಾ ಈ ಥರ ಬೇಕಾ ಅಂತ ಫೋಟೋ ತೋರಿಸಿದ್ರೆ ನಮ್ಗೆ ಈ ಥರ ಬಾಡಿ ಕ್ಯಾಬಿನ್ ಕಟ್ಕೊಡಿ ಅಂತ
ಡೆಮೋ ತೋರಿಸ್ತಾರೆ. ಹಾಂ ಹ್ಞೂ ಫೋಟೋ ತೋರಿಸಿದ್ ನೀವು ಸೆಲೆಕ್ಟ್ ಮಾಡೋದು ಹಾಂ ಹಾಂ ಫೋಟೋ ಒಂದೊಂದು ಥರದಕ್ಕೂ ಒಂದೊಂದು ಥರ ರೇಟ್ ಇರುತ್ತಾ ಹಾಂ
ಸಲ ಸೆಲೆಕ್ಟ್ ಮಾಡೋದು. ರೇಟ್ ಇರುತ್ತೆ ಒಂದಕ್ಕೆ ನಾಲ್ಕು ಲಕ್ಷಕ್ಕಿದೆ, ನಾಲ್ಕೂವರೆಗಿದೆ, ಐದು ಲಕ್ಷ ರೂಪಾಯಿಗಿದೆ ಇನ್ನೂ ಕಾಸ್ಟ್ಲಿ ಬೇಕು, ಒಳ್ಳೆ ಡಿಸೈನ್ ಟೈಪ್ ಎಲ್ಲ ಬೇಕು ಅಂದರೆ ಆರು ಲಕ್ಷದವರೆಗೂ.
ಹ್ಞೂ
ಬಾಡಿ ಆರು ಲಕ್ಷ, ಆರೂವರೆ ಆ ಟೈಪ್ ಎಲ್ಲ ಇದೆ.
ಆರು ಲಕ್ಷದ ಮಟ. ಹಾಂ ಪೂರ್ತಿ ಬಾಡಿ ಮತ್ತು ಕ್ಯಾಬಿನ್ ಸೇರಿ.
ಬಾಡಿ ಕ್ಯಾಬಿನ್ ಸೇರಿ ಎಲ್ಲ ಪ್ರತಿಯೊಂದು ಅಪ್ ಟು ಡೇಟ್. ನಾವು ಏನು ಕೊಡಂಗಿಲ್ಲ.
ಹಾಂ ಪೇಂಟ್ ಎಲ್ಲ ಬಂತು.
ಪೈಂಟ್ ಗೀಂಟ್ ಎಲ್ಲ ಅವ್ರದ್ದೇ.
ಎಲ್ಲ ಮಾಡ್ಕೊಡ್ತಾರೆ
ಮಾಡಿ ಹೋಗ್ತಾರೆ
ಎಲ್ಲ ಮಾಡಿ ಕೊಡ್ತಾರೆ.
ಹಾಂ ನಾವು ಫೋಟೋ ಒಂದು ಅವ್ರಿಗೆ ಸೆಲೆಕ್ಟ್ ಮಾಡಿ ಕೊಟ್ರಾಯ್ತು ಈ ರೇಟಲ್ಲಿ ಮಾಡಿಕೊಡಿ ನಮಗೆ ಐದು ಲಕ್ಷದಲ್ಲಿ ಮಾಡಿಕೊಡಿ ನಾಲ್ಕೂವರೆಲಿ ಮಾಡಿಕೊಡಿ.
ಹಾಂ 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 ಎಷ್ಟು ದಿನಕ್ಕೆ ಮಾಡಿ ಕೊಡ್ತಾರೆ?
ಕರೆಕ್ಟ್ ಇಪ್ಪತ್ತೆಂಟರಿಂದ ಮೂವತ್ತು ದಿವಸ, ಮೂವತ್ತು ಒಂದು ದಿವಸ ಆಚೆ ಈಚೆ ಅಂದ್ರೆ ಒಂದು ಎರಡು ದಿವಸ ಆಚೆ ಈಚೆ.
ಒನ್ ಒನ್ ಮಂತ್ ಲೆಕ್ಕ.
ಒನ್ ಮಂತ್.
ಹಾಂ ಜಾಸ್ತಿ ಆಗಲಿಕ್ಕಿಲ್ಲ ಹಾಂ
ಹ್ಞೂ ಜಾಸ್ತಿ ಇಲ್ಲ ಕರೆಕ್ಟಾಗಿ ಬೇಕು ಅಂದ್ರೆ ಇಪ್ಪತ್ತೈದು ದಿವಸಕ್ಕೆಲ್ಲ ಗಾಡಿ ಕೊಡ್ತಾರೆ.
ಹಾಂ ನಮ್ಮ ಕರ್ನಾಟಕದಲ್ಲಿ ಮಾಡೋದಿಲ್ವಾ?
ಕರ್ನಾಟಕದಲ್ಲಿ ಮಾಡ್ತಾರೆ ಆದರೆ ನಮಗೆ ಬಾಡಿ ಕ್ಯಾಬಿನ್ ಅಲ್ಲಿ ಇಡ್ಸಲ್ಲ.
ಕರ್ನಾಟಕದ್ದು.
ಕರ್ನಾಟಕದ ಹೆವಿ ಇರುತ್ತೆ, ಒಳ್ಳೆ ಗೇಜ್ ಹಾಕಿ ಮಾಡ್ತಾರೆ ಕರ್ನಾಟಕದ್ದು.
ಬಾಡಿ ಎಲ್ಲ ಹೆವಿ ಇರುತ್ತೆ.
ಆದ್ರೆ ಇದು ನೋಡಕ್ ಲೇಟೆಸ್ಟ್ ಆಗಿ ಕಾಣುತ್ತೆ ಗಾಡಿ.
ಹಾಂ
ಹಂಗಾಗಿ ಲೇಟೆಸ್ಟಿಗೆ ಎಲ್ಲ ತಮಿಳ್ನಾಡು.
ತಮಿಳ್ನಾಡೆ ಹೋಗೋದು.
ತಮಿಳ್ನಾಡು ನಾಮಕಲ್.
ಈ ಥರ ಕ್ಯಾಬಿನ್ ಕರ್ನಾಟಕದಲ್ಲಿ ಕಟ್ಟೋದಿಲ್ವಾ?
ಈ ತರ ಇದು ಮಾಡೋದಿಲ್ಲ ಕರ್ನಾಟಕದಲ್ಲಿ ಇಲ್ಲ ಹ್ಮ್.
ಹಾಂ ಇಲ್ಲ.
ತುಮಕೂರು, ಚಿಕ್ಕಮಂಗ್ಳೂರಲ್ಲಿ ಕಟ್ತಾರೆ ಅದೇ ಬಾಡಿ ಕ್ಯಾಬಿನ್ ಆ ಟೈಪ್. ಅದೇ ಮಂಗಳೂರು ಬಾಡಿ ಕ್ಯಾಬಿನ್ ಐತಲ್ಲ ಅದು ಆ ಟೈಪ್ ಆ ಟೈಪ್ ಅದಕ್ಕೆ ನಮಗೆ ಲುಕ್ ಬರಲ್ಲ ನಮಗೆ ಗಾಡಿ ಲುಕ್ ಬೇಕಷ್ಟೇ.
ಹಾಂ ಹಾಂ ಕಟ್ಕಿದು ಹಾಂ ಹಾಂ ಲುಕ್ ಬೇಕು.
ಹ್ಮ್.
ಓಡಿಸ್ಲಿಕ್ಕೆಲ್ಲ ಹೇಗೆ ಈ ಗಾಡಿ ಘಾಟಲ್ಲಿ?
ಇದು ಒಳ್ಳೆ ಮಸ್ತಾಗಿದೆ ಗಾಡಿ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಮಸ್ತಾಗಿದೆ.
ಯಾವ ಟೈಪ್ ಬೇಕಾದ್ರೂ ಘಾಟ್ ಸೆಕ್ಷನ್ ಆಗಲಿ ಒಂದಿದಾಗಲಿ ಹೆಂಗ್ ಬೇಕು ಹಂಗೆ ಹೋಗ್ಬೋದು ತಲೆ ಬಿಸಿ.
ಹಾಂ ನೀವು ಟೈಮಿಂಗ್ ಲೋಡೆ ಹೊಡೆಯೋದಾ? ಹಾಂ
ಟೈಮಿಂಗು ಈ ಕಡೆಯಿಂದ ಟೈಮಿಂಗು, ಆ ಕಡೆಯಿಂದ ಒಂದೊಂದ್ಸರಿ ನಾರ್ಮಲ್ ಟೈಮು. ಇಲ್ಲ ಅಂದ್ರೆ ಆ ಕಡೆಯಿಂದನೂ ಫ್ರೂಟ್ ತುಂಬಿದ್ರಲ್ಲ ಟೈಮಿಂಗ್ ಆ ಕಡೆಯಿಂದ ಹಾಂ ಫ್ರೂಟೇ ಜಾಸ್ತಿ ಹಾಂ ಜಾಸ್ತಿ ಫ್ರೂಟು ಇದು ಪಾರ್ಸಲ್.
ಹಾಂ ಅಂದರೆ ಫ್ರೂಟೇ ಹೊಡೆಯೋದು ನೀವು ಜಾಸ್ತಿ ಇವಾಗ ಯಾವ ಥರ ಲೋಡ್ ಮಾಡಿದ್ದೀರಾ? ಪಾರ್ಸಲ್ಲು
ಹ್ಞೂ ರೆಗ್ಯುಲರ್ ಫ್ರೂಟೇ. ಈ ಕಡೆಯಿಂದನೂ ತರಕಾರಿ, ಆ ಕಡೆಯಿಂದ ಫ್ರೂಟು ಹ್ಞೂ ಅದು ಬಿಟ್ರೆ ಬೇರೆ ಯಾವುದು ಹೊಡೆಯಲ್ಲ.
ಹ್ಞೂ
ಏನಾದ್ರು ಒಂದೊಂದು ಸರಿ ಬೈ ಚಾನ್ಸ್ ಲೋಡ್ ಇಲ್ದಿದ್ದಾಗ ಈ ಥರ ಪಾರ್ಸಲ್ ಅದು ಇದು
ಹೊರಗಡೆ ಹಾಕಿಲ್ಲ ಆಮೇಲೆ ಮಾತಾಡೋಣ.
ಹಾಂ ರೆಗ್ಯುಲರ್ ಟೈಮಿಂಗ್ಸ್ ಲೋಡೆ ಹೊಡೆಯೋದು.
ಲೋಡ್ ಮಾಡ್ಕೊಬೋದು ಟೈಮಿಂಗ್ಸ್ ಲೋಡ್ ಯಾಕೆಂದ್ರೆ ಅದೇ ನಮ್ಮ ಮೊದ್ಲಿಂದನೂ ಅದೇ ಥರ ಇದಾಗ್ಬಿಟ್ಟಿದೆ.
ಇಲ್ಲ ನಮ್ಮ ಸೈಡೆಲ್ಲ ಅದೇ ಲೋಡ್
ಹಾಂ
ಹಾಂ
ಆಗೋದು ಅದೇನೆ.
ಹಾಂ
ಲೋಡ್ ಆಗೋದು ಅದೇ ಜಾಸ್ತಿ ತರಕಾರಿನೇ
ಹಾಂ
ತರಕಾರಿನೇ.
ಹಂಗಾಗಿ
ಮತ್ತು ಬೇರೆಲ್ಲ ಹೇಳ್ತಾರಲ್ಲ ಟೈಮಿಂಗ್ಸ್ ಲೋಡಿಗೆ ಜೀವದ ಮೇಲೆ ಇದಿರತ್ತಂತ
ಅದು ಏನು ಮಾಡಂಗಿಲ್ಲ ಹೇಳ್ತಾರೆ ಹೇಳೋರು.
ಹೇಳ್ತಾರೆ ಅವ್ರು ಹೇಳೋರು ಹೇಳ್ತಾರೆ ಅಷ್ಟೇ
ಆದ್ರೆ ನಾವು ಟೈಮಿಂಗ್ ಅಂದ್ರೆ ನಮ್ಮ ಟೈಮಲ್ಲಿ ನಾವು ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಮೂವತ್ತಾರು ಗಂಟೆ ಮೂವತ್ತೇಳು ಗಂಟೆಗೆ ರೀಚ್ ಮಾಡ್ತಾ ಇರ್ತೀವಿ.
ಹಾಂ
ಗುಜರಾತಿಗೂ ಮೂವತ್ತಾರು ಗಂಟೆ ಮೂವತ್ತೇಳು ಗಂಟೆಗೆ ರೀಚ್ ಮಾಡ್ತೀವಿ. ಮತ್ತೆ ಆ ಕಡೆ ನಾನು ಏನಾದ್ರು ಫ್ರೂಟ್ ತುಂಬಿದ್ರೆ ಅದು ಟೈಮಿಂಗಲ್ಲಿ ನಮ್ಮ ನಾರ್ಮಲ್ ಟೈಮ್ ಐವತ್ತು ಅರವತ್ತರಲ್ಲೆಲ್ಲ ಮೂವತ್ತಾರು ಗಂಟೆಗೆಲ್ಲ ರೀಚ್ ಆಗುತ್ತೆ.
ಹಾಸನಿಂದ ಗುಜರಾತಿಗೆ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಮೂವತ್ತಾರು ಗಂಟೆ ತರ್ಟಿ ಸಿಕ್ಸ್ ಓವರ್ಸ್.
ಮೂವತ್ತು ನೀವೆಷ್ಟು ಗಂಟೆಗೆ ಹೊಡಿತೀರಾ?
ನಾವು ಒಂದು ಗಂಟೆ ಇಲ್ಲ ಬೇಗ ಹೋಯ್ತೀವಿ, ಒಂದು ಗಂಟೆ ಇಲ್ಲ ಅಂದ್ರೆ ಆಚೆ ಈಚೆ ಆಜು ಬಾಜು ಹೋಗ್ಬೋದು.
ಹಾಂ ಟ್ರಾಫಿಕ್ ಇದ್ರೂ ಕವರ್ ಮಾಡ್ತೀರಾ?
ಹಾಂ ಹೌದು, ಕವರ್ ಮಾಡ್ಕೊಳ್ಳೇಬೇಕು. ಟ್ರಾಫಿಕ್ ಇರತ್ತೆ ಒಂಚೂರು ಲೇಟ್ ಆಗಿದ್ದ ಇತ್ತ ಫ್ರೀ ಇರತ್ತ ಕವರ್ ಮಾಡ್ಕೊ ಹೋಯ್ತಾ.
ಎಷ್ಟು ಕಿಲೋಮೀಟ್ರ್ ಆಗತ್ತೆ?
ಆ, ಒಂದೂವರೆ ಸಾವಿರ ಒಂದು ಸೈಡು ಹ್ಞೂ ಹೋಗ್ಲಿಕ್ಕೆ.
ಒಂದೂವರೆ ಹಾಂ ಹೋಗಲಿಕ್ಕೆ ಹಾಂ ಬರುವಾಗ
ಬರುವಾಗ.
ಒಂದೂವರೆ ಸಾವಿರ.
ಕೇರಳಗೆ?
ಹಾಂ ಕೇರಳ ಕೇರಳಕ್ಕೆ ಸಾವಿರದ ಏಳ್ನೂರು ಕಿಲೋಮೀಟ್ರ್.
ಎರಡು ಸಾವಿರ ಲೆಕ್ಕ.
ಹಾಂ ಸಾವಿರದ ಏಳ್ನೂರು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಂದೂವರೆ ಸಾವಿರ ಕಿಲೋಮೀಟ್ರ್.
ಹಾಂ ಮತ್ತು ನಿಮ್ಮೂರಿಗೆ ಬರಬೇಕಲ್ಲ ಅದೇ ಒಂದು ಎರಡು ಸಾವಿರ ಲೆಕ್ಕ ಹಾಂ ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ?
ನಮ್ಮೂರಿಗೆ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್. ಹ್ಞೂ ಒಟ್ಟಿಗೆ ಎರಡು ಸಾವಿರ ಕಿಲೋಮೀಟ್ರ್ ಒಂದು ಸೈಡು ಒಂದೊಂದು ಸೈಡ್. ಒಂದೊಂದು ದಿವಸ ಎಂಟು ದಿವಸಕ್ಕಾಗುತ್ತೆ ಒಂದೊಂದು ದಿವಸ ಹತ್ತು ದಿವಸ. ಒಟ್ಟಿಗೆ ತಿಂಗಳಲ್ಲಿ ಹಾ, ಒಟ್ಟಿಗೆ ತಿಂಗಳಲ್ಲಿ ಮೂರು ಟ್ರಿಪ್ಪು
ಒಂದೊಂದು ದಿವಸ ಹದಿನೈದು ಸಾವಿರ ಆಯ್ತು.
ತಿಂಗಳಲ್ಲಿ ಮೂರು ಟ್ರಿಪ್ಪು
ಹಾ ಒಳ್ಳೆ ಟೈಮಿಂಗ್ ಟೈಮಿಂಗ್ ಬಂದ್ ಬಂದಂಗೆ ಲೋಡ್ ಮಾಡ್ಕೊ ಹೋಯ್ತೀವಿ ಅಂತಂದ್ರೆ ತಿಂಗಳಲ್ಲಿ ಮೂರು ಟ್ರಿಪ್ ಹೊಡಿತೀವಿ.
ಮೂರು ಟ್ರಿಪ್ಪು ಮತ್ತು ಬೇರೆ ಎಲ್ಲ ಹೋಗೋದಿಲ್ಲ?
ಹ್ಮ್. ಬೇರೆ ಇನ್ನೆಲ್ಲಿಲ್ಲ, ಗುಜರಾತ್ ಕೇರಳ, ಗುಜರಾತ್ ಕೇರಳ.
ಹಾಂ ಹಾಂ ಟೈಮಿಂಗ್ಸ್ ಲೋಡಾಗೆ ಏನು ಪ್ರಾಬ್ಲಮ್ ಆಗಲ್ವಾ ಗಾಡಿಗೆ?
ಏನು ತೊಂದರೆ ಇಲ್ಲ, ಗಾಡಿ ಎಲ್ಲ ಚೆನ್ನಾಗಿ ಕಂಡೀಷನ್ ಆಗಿದಾವಲ್ಲ.
ಅಂದ್ರೆ ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಹೊಡೆದ್ರೆ ಗಾಡಿ ಸ್ವಲ್ಪ ಇದಾಗತ್ತೆ ಅಂತ ಚೆಸ್ಸಿ ಎಲ್ಲ ಕಟ್ಟಾಗತ್ತೆ ಅಂತ.
ಅಲ್ಲಲ್ಲ ಆದ್ರೂ ಆದ್ರೂ ಏನ್ ತೊಂದರೆ ಇಲ್ಲ ಹ್ಮ್, ತೊಂದರೆ ಇಲ್ಲ, ಎಲ್ಲ ಹೊಸ ಹೊಸ ಗಾಡಿ ಅಲ್ವಾ
ಹೌದು ಅಲ್ಲ
ಹಾ ಇದು ಯಾವ ಮಾಡಲ್ ಗಾಡಿ?
ಏನ್ ತೊಂದರೆ ಇಲ್ಲ. ಇದು ಹದಿನಾರು ಮಾಡ್ಲು.
ಹದಿನಾರು. ಕ್ಯಾಂಟ್ರಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಬರುತ್ತೆ ಈ ಲಾರಿಗೆ?
ಕ್ಯಾಂಟ್ರಿಗೆ ಈಗೆಲ್ಲ ಹೊಸ ಗಾಡಿಗಳಿಗೆಲ್ಲವ ಹ್ಯಾಂಡ್ ಬ್ಲೂ ಕೊಟ್ಟವನೆ, ಮತ್ತೆ ಮೈಲೇಜು ಪಿಕಪ್ ಎಲ್ಲ ಚೆನ್ನಾಗಿದೆ.
ಜಾಸ್ತಿ ಇದೆ ಹಾ.
ಇದು ಲಾರಿದು ಮೈಲೇಜ್ ಕಡಿಮೆ ಇದೆ.
ಇದಕ್ಕೆ?
ಹಾ, ಇದಕ್ಕೆ.
ಹಾ.
ಸೇಮ್ ಟೋಲ್ ಎಲ್ಲ ಒಂದೇ ಎರಡು ಗಾಡಿ, ಆ ಗಾಡಿಗೂ ಈ ಗಾಡಿಗೆಲ್ಲ ಸೇಮ್ ಟೋಲ್ ಒಂದೇ.
ಕ್ಯಾಂಟ್ರಿಗೆ ಇದಕ್ಕೆ ಹಾ.
ಆದ್ರೆ ಮೈಲೇಜ್ ಚೆನ್ನಾಗಿದೆ ಗ- ಹ್ಮ್.
ಇದಕ್ಕೆ?
ಈ ಆ ಗಾಡಿಲೂ ಮೈಲೇಜ್ ಚೆನ್ನಾಗಿದೆ ಈಚರಲ್ಲಿ ಈ ಲಾರಿದು ಮೈಲೇಜ್ ಒಂದು ಎರಡು ಪಾಯಿಂಟ್ ಕಡಿಮೆ
ಹಾ ಹಾ. ಎಲ್ಲ ಹೊಸ ಹೊಸ ಗಾಡಿ ಹಾಕಿ ನಡೆಸ್ಬೋದಾ ಸಿಕ್ಸ್ ವೀಲ್?
ನಡ್ಸ್ ನಡೆಸ್ಬೋದು, ಅದೇ ಮೇಂಟೆನೆನ್ಸ್ ಮಾಡೋದ್ರ ಮೇಲೆ ಇರೋದಷ್ಟೇ.
ಹಾ.
ಓನ್ ಓನ್ ಕಮ್ ಡ್ರೈವರ್ ಆದ್ರೆ ಆರಾಮ ಮೇಂಟೈನ್ ಆಗುತ್ತೆ. ಎರಡು ಜನ ಎಲ್ಲ ಡ್ರೈವರ್ಗಳು ಇಟ್ರೆ ಏನು ಮೇಂಟೈನ್
ಹಾ
ಏನು ವೆಹಿಕಲ್ ಏನು ಬಾಕಿ ಆಗಲ್ಲ.
ವೆಹಿಕಲ್ ಅಲ್ಲಿ ಏನು ಈ-
ಕೆಲಸ ನಾವು ಕಲ್ತಿದೀವಲ್ಲ, ಬೇರೆ ಕೆಲಸ ಮಾಡಕ್ಕಾಗಲ್ಲ ಅಂತೇಳಿ ಇದರಲ್ಲೇ ಮೇಂಟೈನ್ ಮಾಡ್ತಾ ಇರೋದು ಅಷ್ಟೇ ಬೇರೆ ಇನ್ನೇನಿಲ್ಲ.
ಹಾ. ಹಾ. ಹಾ, ಜಾಸ್ತಿ ಗಾಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಯ್ಯೋ, ಸಾಧ್ಯ ಅಂದ್ರೆ ಅದೇ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ.
ಹಾ
ನಮ್ದೇ ಸ್ವಂತ ಬಿಸ್ನೆಸ್ ಇರ್ಬೇಕು.
ಒಂದು ಓನ್ ಬಿಸ್ನೆಸ್ ಓನ್ ಬಿಸ್ನೆಸ್ ಇರ್ಬೇಕು.
ಓನ್ ಬಿಸ್ನೆಸ್ ಇದ್ರೆ ನಡೆಯುತ್ತೆ.
ಸ್ವಂತ ಲೋಡ್ ಇರಬೇಕು
ಹ್ಮ್
ಸ್ವಂತ ಏನಾದ್ರು ಬಿಸ್ನೆಸ್ ಮಾಡಿ ಸ್ವಂತ ಮಾಡಿ ಮೇಂಟೈನ್ ಮಾಡಿದ್ರೆ ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಬೋದು.
ಮತ್ತೆ ಎಲ್ಲ ಗಾಡಿ ಮೇಂಟೈನ್ ಮಾಡೋಕೆ ಕಷ್ಟ ಇದೆ, ಇವಾಗೆಲ್ಲ ಕಷ್ಟ ಇದೆ ಎಲ್ಲ ಡೀಸೆಲ್ ಟೋಲ್ ಎಲ್ಲ ಜಾಸ್ತಿ.
ಹಾ
ಬಾಡಿಗೆ ಮಾತ್ರ ಹತ್ತು ವರ್ಷದಿಂದ ಏನ್ ಬಾಡಿಗೆ ಇತ್ತು ಅದೇ ಬಾಡಿಗೆ ಈಗಲೂ ಇದೆ
ಹಾ, ಇದಕ್ಕೆ ಲೋಡಿಗೆ ಎಷ್ಟಿದೆ ಟನ್ನಿಗೆ?
ಇದು ಟನ್ನಿಗೆಲ್ಲ ಈಗ ಒಂದು ಎಪ್ಪತ್ನಾಲ್ಕು ಸಾವಿರಕ್ಕೆ ಇದೆ, ಆಗ ಒಂದು ಏಳು ಸಾವಿರ ರೂಪಾಯಿ ಬಿದ್ದಿರುತ್ತೆ ಟನ್ನಿಗೆ
ಟನ್ನಿಗೆ ಆರೂವರೆಯಿಂದ ಏಳು ಸಾವಿರ ರೂಪಾಯಿ ಟನ್ನಿಗೆ ಇದು
ಬಿದ್ದಿರುತ್ತೆ ಅಷ್ಟೇ.
ಇದಕ್ಕೆ
ಹ್ಮ್
ಹಾ ಡೀಸೆಲು ಟೋಲು ಡ್ರೈವರ್ ಸಂಬಳ ಕಳೆದ್ರೆ ಏನು ಬಾಕಿ ಆಗಲ್ಲ.
ಹಾ ಹಾ
ಒಂದೊಂದ್ಸರಿ ಲಕ್ಷ ರೂಪಾಯಿಗೆ ಬರ್ತೀವಿ, ಒಂದೊಂದ್ಸರಿ ಎಂಬತ್ತು ಸಾವಿರಕ್ಕೆ ಬರ್ತೀವಿ.
ಹಾ, ಜಾಸ್ತಿ ಅಂದ್ರೆ ಎಷ್ಟಕ್ಕೆ ಬರ್ತೀರಾ?
ಜಾಸ್ತಿ ಅಂದ್ರೆ ಅದೇ ಟನ್ನಿನ ಮೇಲೆ. ಅದು ಈಗ ಒಂದು ಟನ್ನಿಗೆ ಎಂಟು ಸಾವಿರ ರೂಪಾಯಿವರೆಗೂ ಕೊಡ್ತಾರೆ.
ಹಾ.
ಒಂದೊಂದ್ಸರಿ ಏಳು ಸಾವಿರ
ಅದು ದೂರ ಹೋಗ್ಬೇಕು ಅಹಮದಾಬಾದಿಂದ ಮತ್ತೆ ಆಚೆ ಹೋಗ್ಬೇಕು ಮತ್ತೆ
ಗುಜರಾತ್ಲೆಲ್ಲ
ಆಚೆ ಹೋಗ್ಬೇಕು ಅದೆಲ್ಲ.
ಮತ್ತೆ ಹೊರಗಡೆ.
ಹಾ
ಹಾ ರಾಜಸ್ಥಾನ ಅವ್ರು ಸುಮ್ಕೆ ಹೋದ್ರೆ ಆಗುತ್ತೆ.
ರಾಜಸ್ಥಾನ ಡೆಲ್ಲಿ ಹಾಗೆಲ್ಲ ಹೋಗಬೇಕು.
ಆ ಕೇರಳನೇ ಬರೋದು ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಯಾವ್ಯಾವ ಸೀಸನ್ ಯಾವ್ಯಾವ ತರ ಇದೆ ಆ ತರ.
ಹಾ ಹಾ
ಆ ಟೈಪ್.
ಬೊಂಬೈ ಟೈಮ್ ಬಿದ್ರೆ ಬೊಂಬೈ ಹೋಗ್ತೀವಿ, ಅಹಮದಾಬಾದ್ ಅಹಮದಾಬಾದ್ ಹೋಗ್ತೀವಿ, ರಾಜಸ್ಥಾನ ಹೋದ್ರೆ ಜೈಪುರ್ ಹೋಗ್ತೀವಿ.
ಈಗ ಇನ್ನ ಮಾವಿನಕಾಯಿ ಸೀಸನ್ನು, ಪೈನಾಪಲ್ ಸೀಸನ್ನು ಈಗ.
ಈಗೆಲ್ಲ ಜೈಪುರ್ ದಿಲ್ಲಿ ಹೋಗ್ತೀವಿ ಹೋಗೋ ಟೈಮಲ್ಲಿ ನಾವು ಇನ್ನೂವರೆಗೆ ಹೋಗಿಲ್ಲ, ನೆಕ್ಸ್ಟ್ ಹೋಗ್ಬೇಕು ಅಂತಿದ್ದೀವಿ.
ಈಗ ದಿಲ್ಲಿ ಜೈಪುರೆಲ್ಲ ಹೋಗ್ತಾರೆ
ಹಾ. ಮತ್ತೆ ಈ ಕಾಶ್ಮೀರ್ ಸೈಡೆಲ್ಲ ಹೋಗೋದಿಲ್ವಾ?
ಇಲ್ಲ, ಒಂದೇ ನಾವು ಹೋಗಿಲ್ಲ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೋಗಿದ್ದಾರೆ ಲಡಾಖೆಲ್ಲ ಹೋಗಿದ್ದಾರೆ
ಹೋಗಿದ್ದಾರೆ ಗಾಡಿಗಳು.
ಹಾ.
ಈಗ ಮೊನ್ನೆ ನಮ್ಮ ಫ್ರೆಂಡ್ಸ್ ಗಾಡಿಗಳೆಲ್ಲ ಒಂದು ಎರಡು ಮೂರು ಗಾಡಿ ಹೋಗಿ ಬಂದಿದ್ದಾರೆ ಇಲ್ಲಿ ಈಚೆಯಿಂದ ಬೇರೆ ಮ- ಕಡೆ ಆ ಕಡೆಯಿಂದ ದ್ರಾಕ್ಷಿ ಹೋಗಿದ್ದಾರೆ.
ಕಡೆ ಹಾ.
ನಾವು ಈ ವರ್ಷ ಹೋಗ್ಬೇಕು ಅಂತಿದ್ದೀನಿ ನಮ್ಮ ಆ ಗಾಡಿಯಲ್ಲಿ ಯಾರಾದ್ರೂ ಓಡ ಅಂದ್ರೆ ಒಬ್ಬನೇ ಹೋಗಲ್ಲ, ಫ್ರೆಂಡ್ಸ್ಗಳು ಯಾರು ಓಡಾದ್ರೆ ಜೊತೆಲಿ ಹೋಗ್ತೀವಿ.
ಹಾ.
ಅದೇ ಸ್ವಲ್ಪ ಉಳಿಯುತ್ತೆ, ಜಾಸ್ತಿ ಉಳಿಯುತ್ತೆ, ಲಾಭ ಏನಿಲ್ಲ, ಒಡೆ ಸುತ್ತಬೇಕು ಒಡೆ ಬಾಡಿಗೆ ಹೊಡಿ ಎಲ್ಲ ಒಂದ್ ಕಡೆ ಹೋಗ್ತಾ ಇರ್ಬೇಕು.
ರಿಸ್ಕ್ ಜಾಸ್ತಿ ಅಂತ.
ಹಾ, ನಿಲ್ಸಾಗಿಲ್ಲ.
ಅದೇ ಯಾಕಂದ್ರೆ ಕಂತು ಬರುತ್ತಲ್ಲ ತಿಂಗಳಲ್ಲಿ.
ಹಾ, ಇವಾಗ ಲಾರಿ ಡ್ರೈವರ್ ಜೀವನ ಯಾವ ಥರ ನಡೀತಾ ಇದೆ?
ಇನ್ನು ಲಾರಿದ ಅದೇ ಏನು ಈ ಬಾ ಏನು ಬ- ಬಾಕಿ ಏನು ಆಗಲ್ಲ ಏನೋ ನಾವು ಏನೋ ಕಲ್ತಿದೀವಲ್ಲ ಅನ್ನೋ ಉದ್ದೇಶಕ್ಕೆ ಹೋಯ್ತಾ ಇದೀವಿ, ಬರ್ತಾ ಇದೀವಿ.
ಹ್ಮ್ ಹಾ, ಈ ಥರ ಲೈನಿಗೆ ಗಾಡಿ ಮಾಡ್ಬೋದಾ ಬೇರೆಯವರು ಮಾಡ್ಬೋದು ತೊಂದರೆ ಇಲ್ಲ ಹಾ, ಅಂದ್ರೆ ಚೆನ್ನಾಗೈತೆ.
ಮಾಡ್ಬೋದು ಮಾಡ್ಬೋದು ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ.
ಹಾ.
ಚೆನ್ನಾಗಿದೆ ಏನು ತೊಂದರೆ ಇಲ್ಲ ನಮ್ಮ ಜೀವನ ಆರಾಮಾಗಿ ನಡೀತಾ ಇದೆ ಹ್ಮ್ ತೊಂದರೆ ಇಲ್ಲ.
ಹಾ ಏನು ತೊಂದರೆ ಇಲ್ಲ
ಟೋಲ್ ಅದೇ ಟೋಲು ಡೀಸೆಲು ಖರ್ಚು ರೋಡ್ದು ರೋಡಲ್ಲೆಲ್ಲ ಆರ್ ಟಿ ಒ ಪೊಲೀಸ್ ಎಲ್ಲ ಹೆವಿ ದುಡ್ಡು
ಅದೇ ಟೋಲ್ದೇ ಹೊಡೆತ ರೋಡ್ ಖರ್ಚು ಸಿಕ್ಕಾಪಟ್ಟೆ
ಹಾ.
ಏನು ನೂರು ಕೇಳ್ತಾ ಐನೂರು ಕೇಳ್ತಾರೆ ಕೊಡ್ಲೇಬೇಕು ಇಲ್ಲ ಅದಿಲ್ಲ ಇದಿಲ್ಲ ಹಿಡ್ಕೊಳ್ತಾರೆ ರೋಡಲ್ಲಿ ಅದೇನೆ ಏನೋ ಒಂದ್ ಸ್ವಲ್ಪ ಜೀವನ ಹೇಗೆ ನಡೀತಾ ಇದೆ.
ಹೌದಾ ಹಾ.
ಹತ್ತು ವರ್ಷದಲ್ಲಿ ಏನು ಬಾಡಿಗೆ ಇದೆ ಅದೇ ಬಾಡಿಗೆ ಈಗಲೂ ಅರವತ್ತು ರೂಪಾಯಿ ಡೀಸೆಲ್ ಇದ್ದ ಡೀಸೆಲ್ ಇದ್ದಾಗಲೂ ಅದೇ ಬಾಡಿಗೆ.
ಹಾ
ಈಗ ತೊಂಬತ್ತೈದು ರೂಪಾಯಿ ಆಗಿದೆ, ತೊಂಬತ್ತೆಂಟು ರೂಪಾಯಿ ಈಗಲೂ ಅದೇ ಅದೇ ಬೆಲೆ ಡೀಸೆಲ್
ಈಗಲೂ ಅದೇ
ಹಾ ಆದ್ರೆ ನೀವು ಹೋಗ್ತೀರಾ?
ಅಷ್ಟೇ ಬಾಡಿಗೆ. ಅಲ್ಲ ನಾವು ಹೋಗ್ತಾ ಇರೋದು ನಮ್ಮ ಕೆಲಸನೇ ಅದಲ್ಲ ಬೇರೆ ಕೆಲಸ ಮಾಡ್ಲಿಕ್ಕೆ ಆಗಲ್ವಲ್ಲ.
ಹಾ. ನೀವು ಕೇಳೋ ಹಾಗಿಲ್ವಾ?
ನಾವು ಈಗ ಯಾರು ಕೇಳೋದು?
ಟ್ರಾನ್ಸ್ಪೋರ್ಟ್ ಅವರಿಗೆ.
ಟ್ರಾನ್ಸ್ಪೋರ್ಟ್ ಅವ್ರು ಕೇಳಿದ್ರೆ ಅವ್ನು ಕೊಡೋದು ಅಷ್ಟು ಹೋಗ್ತೀಯಾ ಇಲ್ಲ ಇನ್ನೂ ಬೇರೆ ಗಾಡಿ ಹೋಗುತ್ತೆ ಅಂತ ಹೇಳ್ತಾನೆ.
ಹಾ.
ಆಗ ನಾವು ಇನ್ನೇನ್ ಮಾಡ್ತೀವಿ, ಅದೇ ಬಾಡಿಗೆ ಬರ್ತೀವಿ.
ಅದೇ ಬಾಡಿಗೆ ಬರ್ತೀರಾ ಹಾ ಮತ್ತೆ ಬೇರೆ ಆಪ್ಷನ್ ಇಲ್ಲ?
ಹಾ, ಅಷ್ಟೇ ಬಾಡಿಗೆ. ಏನು ಆಪ್ಷನ್ ಏನು ಕೊಡೋದೇ ಇಲ್ಲ ಅವರು ನೀನು ಆಗಿಲ್ಲ ಅದ್ ನೋಡಪ್ಪ ಬೇರೆ ಹೋಗ್ತೀನಿ ಅಂತ ಹೇಳ್ತಾರೆ.
ಹಾ
ನಾವು ಅವನು ಹೋಗ್ತಾನೆ ಅಂದ್ಬಿಟ್ಟು ನಾವು ಹೊಂಟ್ಬಿಡ್ತೀವಿ.
ಹಾ.
ಹಾಗೆ ಅವನು ಟ್ರಾನ್ಸ್ಪೋರ್ಟ್ ಅವ್ರು ಏನು ಬಾಡಿಗೆ ಇರುತ್ತೆ ಅದನ್ನೇ ಕೊಡ್ತಾರೆ ಅವರು.
ಹಾ.
ಹ್ಮ್
ಅವ್ರು ಅವರೊಂದು ಎರಡು ಸಾವಿರ ಮೂರು ಸಾವಿರ ತಿಂತಾರೆ, ಎಕ್ಸ್ಟ್ರಾ ಕಮಿಷನ್ ಇಸ್ಕೊಳ್ತಾರೆ, ಕಳಿಸ್ತಾರೆ.
ಹ್ಮ್. ನೀವು ಪ್ರತಿ ಟ್ರಿಪ್ಪಿಗೆ ಯಾವ ಥರ ಪ್ರಾಫಿಟ್ ಮಾ ಲೆಕ್ಕ ಹಾಕ್ತೀರಾ?
ಲೆಕ್ಕ ಏನೋ ಒಂದು ಟ್ರಿಪ್ ಈಗ ಡ್ರೈವರ್ ಇರ್ತಾನೆ ಆ ಹಾ ಹಾ
ಒಂದು ಟ್ರಾನ್ಸ್ಪೋರ್ಟ್ ಅವ್ರು ಲೋಡ್ ಹೇಳಿದ್ಮೇಲೆ ಯಾವ ಥರ ಪ್ರಾಫಿಟ್ ಲೆಕ್ಕ ಹಾಕ್ತೀರಾ ಅಲ್ಲೇ?
ಈಗ ನಾವು ಈ ಕಡೆಯಿಂದ ಹೋಗ್ತೀವಿ ಅನ್ಕೊಳ್ಳಿ ಈ ಕಡೆ ಹೋಗಿ ನಮ್ ಲೆಕ್ಕ ಬರಲ್ಲ ನಮ್ಮ ಖರ್ಚು ನಮ್ಮ ಹತ್ರ ಒಂದು ಐವತ್ತು ಸಾವಿರ ಮಡಿಕ ಹೋಗಿರ್ತೀವಿ ಡೀಸೆಲು ಪಜಲು ಟೋಲು ಪ್ರತಿಯೊಂದು ಹಾಕ ಹೋಗಿರ್ತೀವಿ.
ಹ್ಮ್. ಹಾ. ಹಾ. ಹ್ಮ್
ಆಚೆಯಿಂದ ಬಂದು ಇಲ್ಲಿ ಗಾಡಿ ಮತ್ತೆ ಡೀಸೆಲ್ ಎಲ್ಲ ಫುಲ್ ಮಾಡಿ ಡ್ರೈವರ್ ಸಂಬಳ ಕೊಟ್ಟು ಗಾಡಿ ಕೆಲಸ ಏನಿದೆ ಅದೆಲ್ಲ ಮಾಡಿಸಿ ಹದಿನೈದು ಉಳಿತಾ ಇಪ್ಪತ್ತು ಉಳಿತಾ ಐದು ಉಳಿತಾ ಉಳಿಯೋದೇ ಇಲ್ವ ಅದು ಮತ್ತೆ ಆತ ಅದೇ ಅದೇ ಲೆಕ್ಕ ಬೇರೆ ಇನ್ನೇನಿಲ್ಲ ಇಲ್ಲ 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 ಇಲ್ಲ.
ಹಾ ಹಾ. ಹಾ ಅಲ್ಲೇ ಕೂತು ಲೆಕ್ಕ ಹಾಕೋದಿಲ್ಲ ಹಾ
ನಮಗೆ ಗೆಸ್ಸಿಂಗ್ ಇರುತ್ತೆ, ಈಗ ಹೋದಾಗ ಹಿಂಗೆ ಈ ಕಡೆ ಹೋದಾಗ ಇಷ್ಟು ಉಳಿದಿರ್ಬೋದು, ಈ ಆಚೆಯಿಂದ ಬಂದಾಗ ಇಷ್ಟು ಉಳಿದಿರ್ಬೋದು. ಗೆಸ್ಸಿಂಗ್ ಅಲ್ಲಿ ಎರಡು ಸಾವಿರ ಆಚೆ ಈಚೆ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ ನಮ್ಗೆ ರೆಗ್ಯುಲರ್ ಓಡೋರಲ್ವಾ ನಮ್ಗೆ ಗೊತ್ತಿರುತ್ತೆ ಟೋಲ್ ಇಷ್ಟು ಬಂದಿದೆ ಡೀಸೆಲ್ ಇಷ್ಟು ಕುಡಿಯುತ್ತೆ, ಟ್ರಾನ್ಸ್ಪೋರ್ಟ್ ಖರ್ಚು ಬಂದಿದೆ, ಅನ್ಲೋಡಿಂಗ್ ಇದೆ, ಲೋಡಿಂಗ್ ಇದೆ.
ಅಷ್ಟೇ. ಹಾ. ಅ- ಹಾ. ಹಾ. ಬೇರೆ ಲೈನಿಗೆ ಓಡಿಸಿದ್ರೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಹಾ ಇಲ್ಲ ರೆಗ್ಯುಲರ್ ಆಗಿ ಓಡೋದಲ್ವಾ ಹಂಗಾಗಿ ನಮ್ಗೆ ಅದು ಗೊತ್ತಿರುತ್ತೆ ಆಲ್ ಇಂಡಿಯಾನೇ ನಾವು
ಹಾ. ಹಾ.
ಆಲ್ ಇಂಡಿಯಾನೇ, ಆಲ್ ಇಂಡಿಯಾನೇ
ಈಗ ನಾವು ನಾಲ್ಕು ಸ್ಟೇಟಿಗೆ ಹೋಗ್ತೀವಲ್ಲ, ಕರ್ನಾಟಕ,
ಆಲ್ ಇಂಡಿಯಾನೇ ಹಾ.
ಗುಜರಾತು
ಮಹಾರಾಷ್ಟ್ರ
ಕೇರಳ.
ಮಹಾರಾಷ್ಟ್ರ
ಗುಜರಾತ್ ಆ, ಕೇರಳ
ಕೇರಳ ಹಾ.
ಕೇರಳ ಮತ್ತೆ ಆಂಧ್ರ ತಮಿಳ್ನಾಡು
ಮತ್ತೆ ಆಚೆ ರೋಡಿಗೆ ಏನಾದ್ರು ಹೋದ್ರೆ ಐದು ಸ್ಟೇಟ್ ಆಯ್ತು ರಾಜಸ್ಥಾನಕ್ಕೆ ಹೋದ್ರೆ ಹಂಗೆ.
ಹಾ ಹಾ. ಮತ್ತೆ ಈ ಗಾಡಿಗೆ ಇನ್ಶೂರೆನ್ಸ್ ಎಲ್ಲ ಎಷ್ಟು ಕಟ್ತೀರಾ?
ಇದಕ್ಕೆ ಐವತ್ತೆರಡು ಸಾವಿರ ರೂಪಾಯಿ ಐವತ್ಮೂರು ಸಾವಿರ ರೂಪಾಯಿ ಇನ್ಸೂರೆನ್ಸ್
ಇದಕ್ಕೆಲ್ಲ ಎಷ್ಟು ಮಾಡು
ವರ್ಷಕ್ಕೆ
ಹ್ಞೂ
ಆ, ಆ ಗಾಡಿಗೆಲ್ಲ ಅರವತ್ತೊಂಬತ್ತು ಸಾವಿರ ಬರುತ್ತೆ.
ಹಾ ಯಾವುದು ಕ್ಯಾಂಟ್ರಿಗೆ ಏನಕ್ಕೆ ಕ್ಯಾಂಟ್ರಿಗೆ?
ಆ ಗಾಡಿ ಕ್ಯಾಂಟ್ರಿಗೆ. ಅಂದ್ರೆ ಅದು ಮಾಡ್ಲ ಮೇಲೆ ಮ- ವರ್ಷ ಡೌನ್ ಆಯ್ತಾ ಡೌನ್ ಆಯ್ತಾ ಕಮ್ಮಿ ಆಗುತ್ತೆ ಇನ್ಸೂರೆನ್ಸ್.
ಮಾಡ್ಲಿ ಮಾಡಿ.
ಹಾ.
ನಮ್ದು ಹೊಸ ಗಾಡಿ ಅಲ್ಲ, ಹಂಗಾಗಿ ಒಂದು ಎಪ್ಪತ್ತು ಸಾವಿರ ಬರುತ್ತೆ ಈಗ ಅದರಲ್ಲಿ ಹಂಗೆ ಕಮ್ಮಿ ಆಗ್ತಾ ಬರುತ್ತೆ, ಒಂದು ಎರಡು ಸಾವಿರ ಮೂರು ಸಾವಿರ ಕಮ್ಮಿ ಆಯ್ತು ಹಾಗೆ ಹೋಗ್ತಾ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ ವ್ಯಾಲ್ಯೂಯೇಷನ್ ಕಮ್ಮಿ ಆಗುತ್ತೆ ಗಾಡಿಗೆ, ಅದೇ ಥರ ಇನ್ಸೂರೆನ್ಸ್ ಕಮ್ಮಿ ಆಗುತ್ತೆ.
ಹಾ, ಒಂದು ಐದು ವರ್ಷ ಹೋದ್ಮೇಲೆ ಎಷ್ಟು ಬರ್ಬೋದು? ಹಾ. ಹಾ, ನಿಮಗೆ ಯಾವ್ದು ಚೆನ್ನಾಗಿದೆ? ಲಾರಿ ಚೆನ್ನಾಗಿದೆ, ಕ್ಯಾಂಟ್ರಿ ಚೆನ್ನಾಗಿದೆ?
ಫಸ್ಟ್ ನಾವು ಲಾರಿಲೇ ಇದ್ದಿದ್ದು.
ಇದೇ ತರ ಲಾರಿ?
ಆ, ಇದೇ ತರ ಲಾರಿ ಫಸ್ಟ್ ಇದ್ದಿದ್ದು ನಮ್ಮ ಹತ್ರ ಗಾಡಿ.
ಹಾ ಹ್ಮ್.
ಇವಾಗ ಗಾಡಿ ಇಲ್ಲ, ಇವಾಗ ಈಚರು. ಆಗ ನನಗೆ ಅನುಕೂಲ ನೋಡಿದ್ರೆ ನಮಗೆ ಲಾರಿನೇ ಬೆಸ್ಟ್, ಮನ್ಗಕ್ಕಾಗ್ಲಿ ಒಂದು ಇದು ಮಾಡೋಕ್ಕಾಗ್ಲಿ ಒಂದು ಸೇಫ್ಟಿ ಲೆಕ್ಕ.
ಹಾ.
ಈಗ ಈಚರು ಒಂಥರ ಕಾರ್ ಲೆಕ್ಕ ಅವು.
ಆ ಥರ.
ಕ್ಯಾಬಿನ್ ಚಿಕ್ಕದಾಗತ್ತೆ.
ಕ್ಯಾಬಿನ್ ಸಿಗ್ತಾ ಇದೆ ಅದು ಆಲ್ಟ್ರ್ ಮಾಡಿಸಿದೀವಿ.
ಹಾಂ
ಒಳಗಡೆ ಮನ್ಗಕ್ಕೆ ಇದು ಮಾಡ್ಕಕ್ಕೆಲ್ಲ ದುಡ್ಡು ಕೊಟ್ಟು ಎಲ್ಲ ಮಾಡ್ತೀವಿ. ಒಂದ್ಸಲ ಓಪನ್ ಮಾಡಿ ನೋಡಿಬೇಕಾದ್ರೆ ಅದ್ರಲ್ಲಿ ತೊಂದರೆ ಇಲ್ಲ.
ಹಾಂ
ಆದ್ರೆ ಸ್ವಲ್ಪ ನೀಟ್ ಇದೆಲ್ಲ ಆದ್ರೆ ಲಾರಿ ಬೆಸ್ಟ್ ಅನಿಸ್ತಿದೆ.
ಲಾರಿ ಬೆಸ್ಟು ಆದ್ರೂ ನೀವು ಲೈಲ್ಯಾಂಡ್ ಓಡಿಸಿ ಓಡಿಸಿ ಐಷರಿಗೆ ಹೋಗಿದ್ರಲ್ಲ.
ಹಾ, ಲಾರಿ ಬೆಸ್ಟ್. ಹಾ ಐಚರ್ ಅಂತಂದ್ರೆ ಈಗ ನಮ್ಮ ಫ್ರೆಂಡ್ಸ್ಗಳೆಲ್ಲ ತಗೊಂಡಿದ್ದಾರೆ, ಎಲ್ಲ ಗಾಡಿ ಕೊಟ್ಟರು. ಈಗ ಇಪ್ಪತ್ತಡಿ ಬೇಕು ಅಂತ ಹೇಳಿದ್ರು. ಈಗ ಹದಿನೆಂಟುವರೆ ಗಾಡಿ ಇರೋದು ಇದು.
ಹಾಂ
ಉದ್ದ ಕೆಲಸ ಸ್ಟಾರ್ಟ್ ಆದ್ರು ಟ್ರಾನ್ಸ್ಪೋರ್ಟ್ ಅಲ್ಲಿ ಇಪ್ಪತ್ತಡಿ ಇವ್ ಇವಾಗ ನಡೀತಾ ಇಲ್ಲ, ಮೊದಲು ನಡೀತಾ ಇತ್ತು.
ಇದು ಈ ಗಾಡಿ ನಡೆಯೋದಿಲ್ವಾ? ಹಾಂ
ಇವಾಗ ನಡಿ ಇವಾಗ ಇಪ್ಪತ್ತಡಿ ಬೇಕು, ಇಪ್ಪತ್ತೈದು ಅಡಿ ಬೇಕು ಅಂತಾರೆ.
ಏನಕ್ಕೆ ಹಾಗೆ?
ಆಗ ಅಂದ್ರೆ ಲೋಡ್ ಜಾಸ್ತಿ ಇದು ಮಾಡ್ಲಿಕ್ಕೆ ಯಾವ್ದು ಲೆಂತ್ ಆಗ ಇದು ಮಾಡ್ತಾರೆ, ಗಾಡಿಗೆ ಲೋಡಿಂಗ್ ಎಲ್ಲ ಜಾಸ್ತಿ ಹಿಡಿತೆ ಅದು.
ಓಪನ್ ಡೋರ್ ಆಗಿಬಿಡತ್ತೆ
ಓಪನ್ ಡೋರ್ ಏನಾಗಲ್ಲ. ಇದು ಇದು ಇದ ಓಪನ್ ಇದು ಮಾಡೋದು ಓಪನ್ ಡೋರ್.
ಹಾಂ
ಮತ್ತೆ ಇನ್ನೊಂದು ಏನೋ ಟನ್ನಲ್ಲಿ ಜಾಸ್ತಿ ಹನ್ನೆರಡು ಟನ್ ತುಂಬೋದು. ಈ ಗಾಡಿಗೆ ಹನ್ನೆರಡು ಟನ್ ತುಂಬಕ್ಕಾಗಲ್ಲ, ಹನ್ನೊಂದು ಟನ್ ತುಂಬ್ತಾರೆ.
ಅಂದರೆ ಬಾಡಿ ಕ್ಯಾಬಿನ್ ವೇಟ್ ಬರುತ್ತೆ
ಇದು ಬಾಡಿ ಕ್ಯಾಬಿನ್ ವೇಟ್ ಜಾಸ್ತಿ
ತೂಕ ಹೆವಿ ಇದೆ
ಹಾಂ
ಅದು ವೇಟ್ ಕಮ್ಮಿ. ಅದರಲ್ಲಿ ಆ ಥರ ಅದರಲ್ಲಿ ಈಗ ಅದಾಯ್ತು ಮೂವಿಂಟಿ ಅದರಲ್ಲಿ ಇರೋದು ಈಗ ಅದಕ್ಕೆ ಆ ವಾದ ಮಾಡಿರೋದು ಇವಾಗ.
ಹಾಂ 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 ಗಾಡಿ ಹಿಡಿಸ್ತು.
ನಮಗೆ ಐಷಾರು ಇಷ್ಟ ಆಯ್ತು ಹಂಗಾಗಿ ಅದು ಇರ್ಲಿ ಖುಷಿಯಾಗಿ. ಆ, ಈ ಗಾಡಿ ಇಡ್ಸಿದೆ, ತೊಂದರೆ ಇಲ್ಲ.
ಹಾಂ
ಸ್ವಲ್ಪ ತೀಸು ಒನಿಸು ಸ್ವಲ್ಪ ಕಂಪ್ಲೇಂಟ್ ಇದೆ.
ಯಾವ ಥರ ಕಂಪ್ಲೇಂಟ್ ಇದೆ?
ಅದೇ ಮಾಮೂಲಿ ಏನಾದ್ರು ಅದು ಇದು ಅಂತ ಇರುತ್ತೆ.
ಹಾಂ
ಈಗ ಬೇರೆ ಗಾಡಿಗಳೆಲ್ಲ ತೀಸ್ ಹದಿನೆಂಟು ಅಂತ ಅದು ಅದ್ರ ಅವು ಗಾಡಿ ಮೇಲೇಜ್ ಅಂತಾರೆ. ಈ ತೀಸ ಹತ್ತೊಂಬತ್ತು ಒಂದೀಸು ಅಂತ ಸ್ವಲ್ಪ ಮೇಲೇಜ್ ಕಮ್ಮಿ ಅಂತಾರೆ. ಟೋಟಲ್ ಆಗಿ ನಮ್ಮ ಗಾಡಿ ಇಷ್ಟಿದೆ ನನಗೆ.
ಅದಕ್ಕೆ ಇದಕ್ಕೆ ಮೈಲೇಜ್ ಎಲ್ಲ ಸೇಮ್ ಬರುತ್ತಾ?
ಆ, ಇದಕ್ಕೂ ನಮ್ಮ ಗಾಡಿಗೂ ಸ್ವಲ್ಪ ಹೆಚ್ಚು ಕಡಿಮೆ ಇದೆ.
ಇಲ್ಲ ಈ ನನಗೂ ಅದಕ್ಕೂ ಎರಡೆರಡು ಪಾಯಿಂಟ್ ಹೆಚ್ಚು ಕಡಿಮೆ ಇದೆ ಎರಡು ಮೂರು
ಅದಕ್ಕೆ ಇದಕ್ಕೆ
ಎರಡು ಪಾಯಿಂಟ್ ಮೂರ್ ಮೂರು ಪಾಯಿಂಟ್ ಹೆಚ್ಚು ಕಡಿಮೆ ಅಷ್ಟೇ ಅಷ್ಟೇ, ಎರಡು ಪಾಯಿಂಟ್ ಮೂರು ಪಾಯಿಂಟ್.
ಪಾಯಿಂಟ್ ಹೆಚ್ಚು ಕಡಿಮೆ ನಮ್ಮದೆಲ್ಲ ಏಳ್ನೂರ ಇಪ್ಪತ್ತರಿಂದ ಏಳ್ನೂರ ಐವತ್ತು ಲೀಟರ್ ಡೀಸೆಲ್ ಕುಡಿಯುತ್ತೆ.
ಒಂದು ಟ್ರಿಪ್ಪಿಗೆ ಹಾಂ
One up and down return up and down
ನಮಗೂ ಅವ್ರಿಗೆಲ್ಲ ಒಂದು ಐವತ್ತೆರಡು ಡಿಫ್ರೆನ್ಸ್ ಹೆಚ್ಚು ಕಡಿಮೆ.
ಹಾ, ಹೆಚ್ಚು ಕಡಿಮೆ ಬರುತ್ತೆ ಒಂದು ಮೂವತ್ತರಿಂದ ನಲ್ವತ್ತು ಲೀಟ್ರ್ ಆಚೆ ಈಚೆ
ಮೂವತ್ತು ನಲ್ವತ್ತು ಐವತ್ತೆರಡು ಡಿಫ್ರೆನ್ಸ್ ಅಷ್ಟೇ
ಹಾಂ ಅಂದರೆ ನೀವು ಹೊಡೆಯೋದ್ರ ಮೇಲೆ ಗಾಡಿ.
ಬರುತ್ತೆ. ಅಲ್ಲಲ್ಲ, ಮೈಲೇಜ್ ಆ ಥರ ಬರುತ್ತೆ.
ಅದ್ರ ಮೇಲೆ ಹಾಂ ನೀವು ಎಷ್ಟೇ ಸ್ಪೀಡ್ ಹೊಡೀರಿ?
ಹಾ ಓವರ್ ಸ್ಪೀಡ್ ಹೊಡೆದ್ರೆ ಅಷ್ಟು ಮೇಲೆ ಡ್ರಾಪ್ ಆಗುತ್ತೆ
ನಾವು ಏನಿದ್ರು ಐವತ್ತು ಅರವತ್ತು ಓವರ್
ಹಾಂ
ಒಂದು ಮಿನಿಮಮ್ ಹೊಡೆದ್ರೆ ಬರುತ್ತೆ.
ಸ್ಪೀಡ್ ಹೊಡೆದ್ರು ಮೈಲೇಜ್ ಡ್ರಾಪ್ ಆಗುತ್ತೆ.
ಹಾಂ ಒಂದು ಲೆಕ್ಕದಲ್ಲಿ ಬರುತ್ತೆ.
ಹ್ಮ್
ಹಾಂ ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಯಾವ ಗಾಡಿ ಚೆನ್ನಾಗಿದೆ?
ಲೆಕ್ಕದಲ್ಲಿ ಬರುತ್ತೆ ಇವಾಗ ಟ್ರಕ್ ಬಿಸ್ನೆಸ್ ಅಲ್ಲಿ ಈಗ ನಮ್ ನಾವ್ ಏನ್ ಹೇಳ್ತಿದ್ರೆ ನಮ್ಮ ಗಾಡಿ ಇರೋದ್ರಿಂದ ನಮ್ಮ ಗಾಡಿನೇ ಹೆಸರು ಹೇಳ್ತೀವಿ.
ಹಾಂ
ಈಗ ನಮ್ಮ ಗಾಡಿ ಈಗ ನಾವು ಐಚರ್ ಓಡಿದ್ರೆ ನಾನು ಐಚರ್ ಹೇಳ್ತೀನಿ ಇವ್ ಲೈಲ್ಯಾಂಡ್ ಓಡಿದ್ರೆ ಲೈಲ್ಯಾಂಡ್ ಹೇಳ್ತಾರೆ ಈಗ ನೀವು
ಹಾಂ
ಹಂಗೆ ಹೇಳ್ತಾರೆ.
ಭಾರತ್ ಬೆಂಜ್ ಇನ್ನೊಬ್ಬನ ಕೇಳಿ ಅಮ್ಮ ನಮ್ದು ಇದೇ ಭಾರತ್ ಬೆಂಜ್ ಮೇನು ಅಂತ ಹೇಳ್ತಾರೆ ಹಂಗೆ ನಮ್ಗೆ ಈಗ ಅವ್ರವ್ರಿಗೆ ಖು- ಖುಷಿ ಲೈಕ್ ಏನಾಗುತ್ತೆ ಅದು ಆ ಥರ.
ಹಾಂ ಹಾಂ ನೀವು ಲೈಲ್ಯಾಂಡನ್ನೇ ಲೈಕ್ ಮಾಡೋದು?
ಆ ಫಸ್ಟ್ ಲೈಲ್ಯಾಂಡ್ ಲೈಕ್ ಮಾಡಿದ್ವು ಫಸ್ಟ್ ನಮ್ಮ ಹತ್ರ ಇದ್ದ ಟಾಟಾ.
ಹಾಂ ಹಾಂ
ಟಾಟಾ ಮುಗಿದ್ಮೇಲೆ ಲೈಲ್ಯಾಂಡ್ ಲೈಕ್ ಮಾಡಿದ್ವಿ. ಲೈಲ್ಯಾಂಡ್ ಆದ್ಮೇಲೆ ಈಗ ಐಚರ್ ಲೈಕ್ ಮಾಡಿದ್ವಿ ಇನ್ನು ಸ್ವಲ್ಪ ಟೈಮ್ ಭಾರತ್ ಬೆಂಜ್ ಅದನ್ನ ಲೈಕ್ ಮಾಡಿದ್ರೆ ಮಾಡಿದ್ವಿ ಹೇಳಕ್ಕಾಗಲ್ಲ ಈ ಸದ್ಯಕ್ಕೆ ಹೋಗ್ತಾ ಇರುತ್ತೆ.
ಹ್ಞೂ ಹಾಂ ಟೈಮಿಂಗ್ ಹಾಂ ಟೈಮಿಂಗ್ಸ್ ಲೋಡಿಗೆಲ್ಲ ಯಾವ ಗಾಡಿ ಚೆನ್ನಾಗಿದೆ?
ಅಲ್ಲ ಅದರಲ್ಲೆಲ್ಲ ಈಗ ಲೈಲ್ಯಾಂಡು ಪರವಾಗಿಲ್ಲ, ಈಚರ್ ಪರವಾಗಿಲ್ಲ.
ಅಂದ್ರೆ ಟೈಮಿಂಗ್ ಎಲ್ಲ ಹೇಳ್ಬೋದು
ಟೈಮಿಂಗ್ಸಿಗೆ ಹಾಂ
ಟೈಮಿಂಗ್ ಅಲ್ಲಿ ಅದರಲ್ಲಿ ಇನ್ನೂ ಭಾರತ್ ಬೆಂಜ್ ಏನೋ ಸ್ಪೀಡು ಅಂತಾರೆ.
ಸ್ಪೀಡ್ ಓವರ್ ಸ್ಪೀಡ್ ಅಂತ ಹೇಳ್ತಾರೆ.
ಅದ್ ನಾವು ಒಳ್ಳೆ ಓವರ್ ಸ್ಪೀಡ್ ಅಂತಾರೆ.
ನಾನು ನನ್ನ ಲೆಕ್ಕದಲ್ಲಿ ಶೋರೂಮಲ್ಲೆಲ್ಲ ಎಲ್ಲ ಗಾಡಿನೂ ಲಾಕು. ಎಪ್ಪತ್ತು
ಎಲ್ಲ ಲಾಕ್ ಮಾಡೋರು
ಏಯ್ಟಿಗೆ
ಅರವತ್ತೆಂಟು ಎಪ್ಪತ್ತರ ಮೇಲೆ ಏನು ಗಾಡಿ ಹೋಗಿ ಬಿಡಲ್ಲ ಲಾಕ್ ಮಾಡಿರ್ತಾರೆ.
ಹಾಂ
ಲ- ನನ್ನ ಲೆಕ್ಕದಲ್ಲಿ ಅದೇ ಎಲ್ಲ ಗಾಡಿಗಳು ತೊಂದರೆ ಇಲ್ಲ. ತೊಂದರೆ ಇಲ್ಲ
ಎಲ್ಲ ಗಾಡಿ ಹಾಂ
ಹೊಸ ಹೊಸ ಗಾಡಿಲೆಲ್ಲ ಆರಾಮಾಗಿ ಹೋಯ್ತಾರೆ ಏನ್ ತೊಂದ್ರೆ
ಹೊಸ ಗಾಡಿಗಳೆಲ್ಲ ತೊಂದರೆ ಇಲ್ಲ ಎಲ್ಲ ಐದು ವರ್ಷ ನಾಲ್ಕು ಐದು ಗಾಡಿ ಕಳೆದ ಮೇಲೆ ತೊಂದರೆ ಇಲ್ಲ.
ಹಾಂ
ಈ ಹೊಸ ಗಾಡಿಗಳೆಲ್ಲ ಹೋಗೋ ಗಾಡಿ ಹೋಯ್ತಾ ಇರ್ತವೆ ಎಲ್ಲ ಗಾಡಿ ಕಳ್ಳ ಕಮ್ಮಿ ಗಾಡಿಗಳು ಹೋಯ್ತಾ ಇರ್ತವೆ.
ಹಾಂ ಹಾಂ ಸ್ಪೀಡ್ ಜಾಸ್ತಿ ಹೊಡೆದಾಗ ಮೇಂಟೆನೆನ್ಸ್ ಜಾಸ್ತಿ ಆಗಲ್ವಾ?
ಅದು ಡೀಸೆಲ್ ಡ್ರಾಪ್ ಆಗುತ್ತೆ.
ಡೀಸೆಲ್ ಡ್ರಾಪ್ ಆಗುತ್ತೆ.
ಡೀಸೆಲ್ ಡ್ರಾಪ್ ಆಗುತ್ತೆ.
ಅದು ಬಿಟ್ಟರೆ ಮತ್ತೇನಾಗಲ್ಲ?
ಮತ್ತಿನ್ನೇನಾಗಲ್ಲ ಎಲ್ಲ ಇಂಟರ್ನೆಟ್ ಅದು ಹೀಟ್ ಆದ್ರೆ ಅದು ಇಂಟರ್ನೆಟ್ ಲಾಕ್ ಇದು ಓಪನ್ ಆಗುತ್ತೆ, ಫ್ಯಾನ್ ಎಕ್ಸ್ಟ್ರಾ ಒಂದು ಫ್ಯಾನ್ ಇರುತ್ತೆ.
ಹಾಂ
ಅದಾದಾಗ ಹೀಟ್ ಡೌನ್ ಆಗುತ್ತೆ, ರನ್ನಿಂಗ್ ಎಲ್ಲ ಡೌನ್ ಮಾಡುತ್ತೆ.
ಹಾಂ
ರನ್ನಿಂಗ್
ಹಾ ರನ್ನಿಂಗ್ ಅಲ್ಲಿ ಟರ್ನ್ ಆಗುತ್ತೆ ಹಾ ಇಂಟರ್ಕೂಲರ್ ಅದು ರನ್ನಿಂಗ್ ಅದೇ ತೊಂದರೆ ಇಲ್ಲ.
ಅಂದರೆ ಇಂಟರ್ ಕೂಲರ್ ಇರುತ್ತೆ. ಹಾಂ ಅದು ಬಿಟ್ಟರೆ ಮತ್ತೇನಿಲ್ಲ ಹಾಂ
ಬೇರೆ ಇನ್ನೇನಿಲ್ಲ. ಸ್ವಲ್ಪ ಕಷ್ಟ ಇದೆ ನಮ್ಮ ಮಕ್ಕಳಿಗೆಲ್ಲ ಇದೆಲ್ಲ ಈ ಕೆಲಸ ಬೇಡ.
ಆ, ಈ ಕೆಲಸ ಬೇಡ
ಹಾಂ
ನಮ್ಮ ಇದಕ್ಕೆ ನಮ್ಗೆ ಸಾಕು ಅನ್ನಂಗೆ ಆಗಿದೆ ಹಾ
ಹಾಂ
ನಮಗೆ ಇದು ಮುಂದಕ್ಕೆ ಇದು ಬೇಡ ನಮ್ಮ ಮಕ್ಕಳಿಗೆಲ್ಲ ಬೇಡ
ಹಾ ಈಗ ನಮ್ಗೆ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಕೆಲಸ ಮಾಡಿ ಇದಕ್ಕೆ ಸ್ಟಾಪ್ ಮಾಡಿದ್ರೆ ಅನ್- ಅನ್- ಅಂತ ನಮ್ಮ ಒಂದು ಗೆಸ್ಸಿಂಗ್ ಇರೋದು ನಮ್ಮ ಮಕ್ಕಳಿಗೆಲ್ಲ ಈ ಕೆಲಸ ಬೇಡ
ಹಾಂ
ಬೇಡ.
ಇನ್ನು ಮುಂದೆ ಫ್ಯೂಚರಲ್ಲಿ ನಡೀಲಿಕ್ಕಿಲ್ವ ಇದು
ಇದು ಕಷ್ಟ ಉಂಟು ಎಲ್ಲ ವೆಹಿಕಲ್ ಕಷ್ಟ ಉಂಟು ಕಷ್ಟ ಉಂಟು ಮೊದಲು ರೀತಿಯ ಏನಲ್ಲ ಇವಾಗೆಲ್ಲ ಎಲ್ಲ ಮರಿ ಮೋಸ ಆದಾಗ.
ಇದು ಡ್ರೈವಿಂಗ್ ಅಲ್ಲಿ ಬಹಳ ಬಹಳ ಲೈಫ್ ಬಹಳ ಕಷ್ಟ ಇದೆ.
ಮೋಸ ಆಗುತ್ತಾ?
ಹಾ, ಹೇಳ್ದ ಒಂದ್ ಬಾಡಿಗೆ ಕೇಳಿಸಿದ್ರೆ ಅಲ್ಲಿ ಹೋದ್ಮೇಲೆ ಒಂದ್ ಬಾಡಿಗೆ ಮತ್ತೆ ಹೇಳ್ತಾರೆ. ಲೈನಲ್ಲಿ ಬರ್ತಾ ಇರ್ತೀವಿ, ಯಾವನ ಪೊಲೀಸ್ ಅಡ್ಡಾಗ್ತಾನೆ, ಅವ್ನು ನಾಲ್ಕು ಸಾವಿರ ಕೇಳಿದ್ರು ಕೊಡ್ಬೇಕು, ಐದು ಸಾವಿರ ಕೇಳಿದ್ರು ಕೊಡ್ಬೇಕು. ನಾವು ಏನಾದ್ರು ತಪ್ಪು ಮಾಡಿರ್ತೀವಲ್ಲ ಇಲ್ಲ ಮೊಬೈಲ್ ಮಾತಾಡಿ ಹಿಡಿದಿರ್ತಾನೆ ಅವನು, ಫೈನ್ ಹಾಕಕ್ಕಲ್ಲ, ದುಡ್ಡು ಜಾಸ್ತಿ ಮೊಬೈಲ್ ಹಾಕಿದ್ರು ದುಡ್ಡು ಜಾಸ್ತಿ ಕೇಳೋದು, ಆಗ ಕೊಡ್ಲೇಬೇಕು, ಅವೆಲ್ಲ ನಮಗೆ ಲಾಸ್ ಆಗೋದು ಎಲ್ಲ ಸರಿ ಇದನ್ನು ಅಡ್ಡು ದುಡ್ಡು ಪೊಲೀಸಿಗೆ ಅಡ್ಡು ದುಡ್ಡು ಕೊಡ್ಲೇಬೇಕು ನಾವು.
ಹಾಂ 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 ಇವಾಗ ಬ ಒನ್ ಟ್ರಿಪ್ಪಿಗೆ ಎಷ್ಟು ಖರ್ಚಾಗುತ್ತೆ ನಿಮಗೆ
ಏನೇ ಏನೇ ಸರಿ ಇದ್ರು ಕೊಡ್ಲೇಬೇಕಾಯ್ತು.
ಕಮ್ಮಿ ಅಂದ್ರೆ ಪೊಲೀಸ್ ಆರ್ ಟಿ ಕಮ್ಮಿ ಅಂದ್ರೆ ಮೂರ್ ಮೂರು ವರ್ಷ ದುಡ್ಡು ಹೋಗುತ್ತೆ ಅಪ್ ಅಂಡ್ ಡೌನ್ ಮೂರುವರೆ ಹೋಗಿ ಬರ್ಲಿಕ್ಕೆ.
ಬರಲಿಕ್ಕೆ ಹೋಗ್ಲಿ ಹೋಗಿ ಬರಲಿಕ್ಕೆ ಮೂರು ಸಾವಿರ ರೂಪಾಯಿ.
ಪುಸ್ಕಂಡ ದುಡ್ಡು ಅದು ಮೂರುವರೆ ನಾಲ್ಕು ಸಾವಿರ ಆದ್ರೂ ಆಯ್ತು.
ಹಾಂ ಜಾಸ್ತಿ ಅಂದರೆ
ಹಾ ಹಾ
ಪುಕ್ಷಟೆ ಕೊಟ್ಟು ಬರೋದು ಅದು
ಹಾಂ
ಪುಸ್ಕಂಡೆ ಕೊಡ್ಬಾರ್ದು. ಯಾವ ಅಲ್ಲೇನಾರು ಒಟ್ಟು ನಾವು ಹೊರಗಡೆ ರೋಡಿಗೆ ಹೋಗೋ ಜಾಗದಲ್ಲಿ ಮಿಸ್ ಆಗಿ ನೀವು ಒಳಗಡೆ ಎಂಟ್ರಿನೇ ಆಗಿರಲ್ಲ ಇಲ್ಲೇ ಹಿಡಿತಾನೆ.
ಹಾಂ
ನೋ ಎಂಟ್ರಿ ಮುಂದೆ ಇರೋದು, ಮುಂದೆ ಇರೋದು ನೋ ಎಂಟ್ರಿ, ಅದು ಅದಕ್ಕೆ ಐದು ಸಾವಿರ ಕೊಡು, ಆರು ಸಾವಿರ ಕೊಡು ಅಂತ ಹೇಳ್ತಾನೆ. ಈ ಟೈಮ್ ನಾನೇ ಕೊಟ್ಬೋದು ದಮೆ ಗುಡಕ್ಕೆ ಐನೂರು ರೂಪಾಯಿ.
ಐದುನೂರು ರೂಪಾಯಿ ಹಾಂ
ಹಾ ಅದು ವೇಸ್ಟ್ ದುಡ್ಡು, ಅದೆಲ್ಲ
ಹ್ಮ್
ಸುಮ್ ಹಾಂ ಸುಮ್ಮನೆ ಹೋಗುತ್ತೆ ಕೈಯಿಂದ.
ಬಿಡಲ್ಲ ಹೊರಗಡೆ ಅಲ್ಲಿ ಎಲ್ಲ ಹೋಗುದು. ಈಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಅವನೊಬ್ಬ ಹೈವೇ ಹೈವೇ ಅಡ್ಡಾಗ್ತಾ ಇರ್ತಾನೆ.
ಹಾಂ
ನಾವು ನಿಲ್ಸ್ತೇ ಒಂದ್ಸತಿ ಹೋಗ್ಬಿಟ್ಟಿರ್ತೀವಿ, ಬೈಕ್ ಕೆಲಸ ಬಂದು ಹಿಡಿಯೋದು, ಅಲ್ಲೇ ನಿಲ್ಸಿಲ್ಲ ನೀನು ಎರಡು ಸಾವಿರ ಕೇಳಿದ್ರೆ ಕೊಡ್ಬೇಕಾಗುತ್ತೆ ಇಲ್ಲ ನಿಲ್ಸ್ಕೊಂಡು ಅವ್ನು ನೂರು ರೂಪಾಯಿ ಇಸ್ಕೊಳ್ತಾರೆ.
ಹಾಂ ಮತ್ತೆ ರೋಡಲ್ಲಿ ರಾಬರಿ ಮಾಡಲ್ವಾ ನಿಮಗೆ?
ನಾವೇನ್ ಮಾಡಿದ್ರು ಮೇಲೆ ಹಾಸ್ಬಿಡ್ತೀವಲ್ಲ.
ಹಾಂ
ಅದೆಲ್ಲ ಹಿಂದೆ ಇತ್ತು, ಈಗೆಲ್ಲ ಕಡಿಮೆ ಆಗಿದೆ.
ಇನ್ನು ಮತ್ತೆ ಇನ್ನೇನ್ ಮಾಡ್ತೀವಿ ಹಿಂದೆ ಇತ್ತು. ಹಿಂದೆ ನಮ್ಗೆಲ್ಲ ಆಗಿದೆ, ನಾವೆಲ್ಲ ಒಡ್ಸ್ಕೊಂಡಿದ್ದೀವಿ, ದುಡ್ಡು ಕಳ್ಕೊಂಡಿದ್ದೀವಿ, ಎಲ್ಲ ಆಗಿದೆ ಅದು ಇವಾಗ ನಾವೇನ್ ಮಾಡ್ತೀವಿ ಅಂತ ಜಾಗದಲ್ಲಿ ನಾವು ಆ ಲೈಟು ಗಾಡಿ ಓಡಿಸಲ್ಲ, ಎರಡು ಮೂರು ಗಂಟೆ ಒಟ್ಟಿಗೆ ಬಿಡ್ತೀವಿ, ಇಲ್ಲ ಅಂದ್ರೆ ನಿಲ್ಸ್ಬಿಡ್ತೀವಿ.
ಹಾಂ
ಟೈಮಿಂಗ್ ಮಾಲಾದ್ರೆ ಎರಡು ಮೂರು ಗಂಟೆ ಅಂತ ನನ್ನ ಲೆಕ್ಕದಲ್ಲಿ ಇವಾಗ ಏನು ಎಲ್ಲ ಕಮ್ಮಿ ಅಂದ್ರೆ ಈಗ ನಿಲ್ಸಿ ಎಲ್ಲಿ ಬೇಕಲ್ಲಿ ನಿಲ್ಸಿ ಮನೆಗೆ ಡೀಸೆಲ್ ಕಳ್ತನ ಆಗ್ತದೆ.
ಹಾಂ
ಅದೆಲ್ಲ ಇವಾಗ ಉಂಟು. ಇಲ್ಲಿ ನಿಲ್ಸಿದ್ರೆ ಇಲ್ಲೂ ಡೀಸೆಲ್ ಕಳ್ತನ.
ಹಾಗೆ.
ಓ ಬೇಜಾರ್ ಕಳ್ತಾನೆ ಡೀಸೆಲ್. ಈಗ ಗಾಡಿಗಳೇ ಮಾಡ್ತಾರೆ ಡೀಸೆಲ್ ಕಳ್ತಾನೆ, ಬೇರೆ ಏನು ಮಾಡ್ತಾ ಇಲ್ಲ. ಎಲ್ಲಿ ನಿಲ್ಸಿ ಮನೆಗಿದ್ರೆ ಅವ್ನು ನಿದ್ರೆ ಕೊಟ್ಟು ಮನೆಗೆ ನೋಡ್ತಾನೆ, ಡೀಸೆಲ್ ಹಾಕೊಂಡು ಹೋಯ್ತಾ ಇರ್ತಾರೆ.
ಹಾಂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಹಿಡಿಲಿಕ್ಕಾಗಲ್ಲ
ಏನ್ ಯಾವ ಸಪೋರ್ಟ್ ಅವ್ರಿಗೆ ಆಗಿರ್ತಾರೆ ಬೇಕಾದ್ರೆ.
ಲೋಕಲ್ದವ್ರು ಇರುತ್ತೆ.
ಎಲ್ಲ ಎಲ್ಲ ಮಾಡೋದು ಅವರೇ, ಡ್ರೈವರ್ಸ್ ಅವ್ರವರೇ ಮಾಡೋದು, ಬೇರೆ ಯಾರು ಮಾಡಲ್ಲ.
ಹಾಂ
ಈಗ ನಿನ್ನೆ ನಮ್ಮ ಮನೆಗೆ ಬರ್ತಾ ಇರ್ಬೇಕಾದ್ರೆ ಆರೂವರೆ ಏಳು ಗಂಟೆ ಕ- ಪಕ್ಕದಲ್ಲಿ ಕಾರ್ ನಿಂತಿದೆ, ಡೀಸೆಲ್ ಆರಾಮಾಗಿ ಎಳಿತಾ ಇದ್ದಾನೆ ಅವ್ನ ಡ್ರೈವರ್ ಒಳಗಡೆ ಮಂಗಿದ್ದಾನೆ.
ಸಂಜೆ ಸಂಜೆ.
ನಾವು ಬೆಳಗ್ಗೆ ಮುಂಬೈಲಿ ಮುಂಬೈಯಲ್ಲಿ ಪಾಸ್ ಆಗ್ಬೇಕಾದ್ರೆ ಆರೂವರೆ ಏಳು ಗಂಟೆ ಟೈಮ್ ಆವಾಗ ಬೆಳಗ್ಗೆ ಬೆಳಗ್ಗೆನೆ ಮಾ- ಎಳಿತಾ ಇದ್ದಾನೆ ಡೀಸೆಲ್ ನಾವು ನೋಡಿದ್ವಿ, ನಾವು ಯಾರನ್ನೂ ನೋಡಿದ್ವಿ, ಏನು ಮಾಡೋಕ್ಕಾಗಲ್ಲ, ನಾವು ನಿಲ್ಸಿದ್ರೆ ಕೇಳಕ್ಕಾಗಲ್ಲ, ಯಾಕೆ ಡೀಸೆಲ್ ಎಳಿತಾ ಇದೆಯಾ ಇಲ್ಲ ಅವ್ರ ಗಾಡಿ ಲೆಕ್ಕ ಅಲ್ಲ, ನಮ್ಗೆ ಹೊಡೆದ್ಬಿಡ್ತಾರೆ ಅವರು.
ಹಾಂ ಹಾಂ
ಅವರೆಲ್ಲ ಸೆಟ್ ಮಾಡೇ ಇದೆ ಅಲ್ಲಿ ನಿಂತು ನಿಂತ್ಕೊಳ್ಳೋದು, ನಾವು ಹೊರಗಡೆಯಿಂದ ಹೋಗಿರೋದಲ್ಲ.
ಹಾಂ ಹಾಂ ರೆಗ್ಯುಲರ್ ಮಾಡ್ತಾ ಇರ್ತಾರೆ ಅವರು
ಈಗ ಇಲ್ಲಿ ನಮ್ಮ ಊರಾದ್ರೆ ನಿಲ್ಸ್ಬಿಟ್ಟು ಏನು ಮಾಡಿ ಅಂತ ಮಾಡಿ ಕೇಳ್ಬೋದು, ನಾವು ಹೊರಗಡೆ ಏನು ಕೇಳಕ್ಕಾಗುತ್ತೆ?
ಹ್ಞೂ
ಟ್ರಾಫಿಕ್ ಇರುತ್ತೆ, ನಿಲ್ಸಕ್ಕಾಗಲ್ಲ.
ಹಾಂ
ಗಾಡಿ ಅದೇ ಇವಾಗ ಏನಿಲ್ಲ, ಮೊದಲು ರೀತಿಯೇ ಇತ್ತು, ಇವಾಗ ಏನಿಲ್ಲ.
ಏನಕ್ಕೆ ಹಾಗೆ?
ಅದೇ ಇವಾಗ ನಾನು ಹೇಳಿದ್ನಲ್ಲ ಅವಾಗ್ಲೇನೆ
ಇಬ್ರು ಇರ್ತೈತ್ರಿ
ಹಾಂ
ಅರವತ್ತು ಎಪ್ಪತ್ತು ರೂಪಾಯಿ ಡೀಸೆಲ್ ಇದ್ದಾಗ್ಲೂ ಅದೇ ಬಾಡಿಗೆ ಈಗ ನೂರು ರೂಪಾಯಿ ಡೀಸೆಲ್ ಆದ್ರೂ ಅದೇ ಬಾಡಿಗೆ ಅದೇ ಯೋಚನೆ ಮಾಡಿ, ಆಗ ಡಿಫ್ರೆನ್ಸ್ ಎಷ್ಟು ಬಂತು?
ಹಾಂ ಹಾಂ
ಅದು ಅಲ್ಲಿ ಕೊಡ್ಬೇಕಾಯ್ತು ಅವನಿಗೆ.
ಎಲ್ಲರಿಗೂ ಲಾಸಲ್ಲೇ ಇದ್ದೀರಾ
ಎಲ್ಲ ಎಲ್ಲರಿಗೂ ಅಷ್ಟೇ ರೀ ಒಂದ್ ಹೆಂಗ ನಾವ್ ಹೇಳ್ತೀವಲ್ಲ ಯಾರೋ ಒಂದ್ ದೊಡ್ಡ ಪಾರ್ಟಿ ಅವ್ರು ಅವಾಗ ನಡ್ಸ್ಕೊಂಬಂದಿರ್ತಾರೆ ಅವ್ರು ಹಳೆ ದುಡ್ಡು ಬೇಜಾನ್ ಇರುತ್ತೆ ಅವ್ರು ಹಂಗೇನೆ ಮೂವ್ ಮಾಡ್ಕೊ ಹೋಗ್ತಾ ಇರ್ತಾರೆ.
ಹಾಂ
ಈಗ ಹೊಸ್ದಾಗ್ ಬಂದು ನಾವು ಕೈ ಹಾಕಿ ಈಗ ನೀವಿದ್ದೀರಾ, ಈಗ ನೀವು ಹೊಸ್ದಾಗ್ ನೀವು ಗಾಡಿ ಮಾಡ್ತೀರಾ, ನಿಮ್ಗೆ ತೊಂದರೆ ಆಗುತ್ತೆ, ಮೇಂಟೈನ್ ಮಾಡಕ್ ಆಗಲ್ಲ.
ಅವ್ರು
ಇವಾಗೆಲ್ಲ ಎರಡು ಲಕ್ಷ ಮೂರು ಲಕ್ಷಕ್ಕೆಲ್ಲ ಗಾಡಿ ಕೊಡ್ತಾರೆ ಹಾಕ್ಬಿಟ್ಟು ತಗೊಬಿಡ್ತಾರೆ, ಹುಡುಗರಿಗೆ ಏನು ಗೊತ್ತಿರಲ್ಲ.
ಹಾಂ ಹಾಂ ಫೈನಾನ್ಸಿಂದ ಹಾಂ
ಫೈನಾನ್ಸ್ ಇಂದ ಲೋನ್ ಪಟ್ಟಣ ಕೊಟ್ಬಿಡ್ತಾರ ಅವನು ಒಂದು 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 ಆರು ತಿಂಗಳು ವರ್ಷ ಹೊಡೆದ್ಬಿಡೋದು ಗಾಡಿ ತಳ್ಬಿಟ್ಟು ಎಲ್ಲ ಬೆಂಗಳೂರು ಜಿಂಗ್ಳೂರು ಎಲ್ಲ ಹತ್ಬಿಡ್ತಾರೆ ಕಡೆ. ಈಗ ನಾವು ಎಲ್ಲ ಕಷ್ಟಪಟ್ಟು ನಾವು ಉಳಿಸ್ಕೊಳ್ಳೇಬೇಕು, ನಾವು ಮಾಡ್ಲೇಬೇಕು ಯಾಕೆ ನಮ್ದು ಕೆಲಸನೇ ಅದಾಗ್ಬಿಡ್ತಲ್ಲ ಆ ಕತ್ತಿದ ವಿದ್ಯೆನೇ ಅದು ಅದಕ್ಕೆ ನಮ್ಗೆ ಎಂದಾಗ್ಬಿಡ್ಲಿ ಅಂತ ನಮ್ಮ ಮಕ್ಕಳಿಗೆ ಕೆಲಸ ಬೇಡ ಅಂತ.
ಹಾಂ ಹ್ಞೂ ಕಲ್ತಿದ್ದೀವಿ ವಿದ್ಯೆದ್ದೆ. ಹಾಂ ಹಾಂ ಬೇಡ.
ಸಾಕು, ನಮ್ಗೆ ಕಷ್ಟ ಆಯ್ತು, ಇನ್ನು ಅವ್ರಿಗೆ ಕಷ್ಟ ಬರ್ತದೆ ಯಾಕೆ?
ಹಾಂ
ಎಲ್ಲಾರು ಒಬ್ರು ಮನೆಗೆ ಹೋಗಿ ಒಂದು ಕೆಲ್ಸಕ್ಕೆ ಹೋದ್ರೆ ಈಗ ಇನ್ನೂ ಒಂದು ಏಳ್ನೂರು ಎಂಟು ಸಂಬಳ ಕೊಡ್ತಾರೆ. ಎಜುಕೇಶನ್ ಇದೆ, ಅದು ಫ್ಯಾಕ್ಟ್ರಿ ಸೇರ್ಕೊಂಡ್ರೆ ಆಗುತ್ತೆ ಏನು ಗೌರ್ಮೆಂಟ್ ಕೆಲಸನೇ ಆಗ್ಬೇಕು ಅನ್ನೋದಿಲ್ಲ ದು- ದುಡಿಯೋಕೆ ಎಲ್ಲ ಯಾವ್ದೋ ಒಂದು ವೃತ್ತಿ ಅಲ್ಲ, ಏನಾದ್ರು ಮಾಡ್ಕೊಂಡಿರ್ಬೋದು ಈ ಕೆಲಸ ಬೇಡ ಒಟ್ಟು.
ಹಾಂ ಹಾಂ ಹಾಂ
ಹಾ, ಮನೆ ನಾವು ಹದಿನೈದು ದಿನ ಆಗುತ್ತೆ. ಈಗ ಒಂದು ಟ್ರಿಪ್ ಬಂದು ಈಗ ನಾವು ಮನೆ ಸೇರೋದಕ್ಕೆ ಹತ್ತು ಹನ್ನೆರಡು ದಿನ ಆಗುತ್ತೆ, ಕೆಲವು ಟೈಮ್ ಹದಿನೈದು ದಿನ ಆಗುತ್ತೆ, ಕೆಲವು ಟೈಮ್ ಹತ್ತು ದಿವ್ಸಕ್ಕೆ ಹೋಗ್ತೀವಿ.
ಹ್ಞೂ
ಹಂಗೆ ಅದು ಮನೆಗೆ ಇನ್ನು ಹೋಗಿ ಹೋಗೋವರೆಗೆ ಒಂದು ವಾರ ಹದಿನೈದು ಸಾಗೆ ಆಗುತ್ತೆ.
ಹಾಂ
ಆ, ಮನೆ ಬಿಟ್ಟು ಬಂದ್ರೆ ಮತ್ತೆ ಇನ್ನು ಹದಿನೈದು ಮೇಲೆ ಹೋಗೋದು.
ಹಾಂ ಮತ್ತೆ ಒಂದಿನ ರೆಸ್ಟ್ ಮಾಡಿ ಮತ್ತೆ ಬಿಡೋದು.
ಹಾ ರೆಸ್ಟ್ ಮಾಡ್ರು ಮಾಡಿದ್ವಿ ಒಂದು ಏನೋ ಅಕಸ್ಮಾತ್ ಏನೋ ರೋಡ್ ಹಿಡಿದ್ರೆ ಬಿಡ್ತಾ ಇರ್ತೀವಿ.
ಹಾಂ
ಯಾಕಂದ್ರೆ ಇದು ಇದು ಕಟ್ಬೇಕಲ್ಲ, ಅದೇನು ಇರುತ್ತೆ ಪ್ರಾಬ್ಲಮ್ಗಳು ಇರ್ತಾವಲ್ಲ ಹಂಗಾಗಿ ಅದ್ ಕಟ್ಬೇಕಲ್ಲ ಪ್ರಾಬ್ಲಮ್ಸ್ ಇರ್ತವೆ, ಏನಾದ್ರು ಇರ್ತವೆ ಕೆಲಸ.
ಹಾಂ ಹಾಂ ಇ ಎಮ್ ಐ ಎಲ್ಲ ಕಟ್ಟಬೇಕಲ್ಲ. ಹಾಂ ಹಾಂ ಬಾಯ್ ಹಾಂ thank you bye ಹಾಂ thank you bye ಹಾಂ thank you bye.
Okay thank you thanks.